ನೋಡುಗ ಬಂಧುಗಳಿಗೆ ನಮಸ್ಕಾರ. ಒಂದು ಅಪರೂಪದ ಕಾರ್ಯಕ್ರಮದ ಆಮಂತ್ರಣದ ಜೊತೆಗೆ ಈ ಅಪರೂಪದ ಕಾರ್ಯಕ್ರಮಕ್ಕೆ ಹಿನ್ನೆಲೆಯಾಗಿರ್ತಕ್ಕಂತಹ ಕೆರೆಮನೆ ಶ್ರೀ ಮಹಾಗಣಪತಿ ಯಕ್ಷಗಾನ ಮಂಡಳಿ, ಇಡಗುಂಜಿ ಮಹಾಗಣಪತಿ ಯಕ್ಷಗಾನ ಮಂಡಳಿಯ 90 ವರ್ಷದ ಒಂದು ಇತಿಹಾಸ, ಆ ಚಿಂತನೆಗಳು, ಆ ಒಂದು ಕ್ರಮ, ಅದು ನಡೆದು ಬಂದ ಹಾದಿ, ಅದಕ್ಕಾಗಿ ತ್ಯಾಗ ಮಾಡಿದ ಹಿರಿಯರು, ಇವರನ್ನೆಲ್ಲ ನೆನೆಸ್ಕೊಳ್ತಕ್ಕಂಥ ಒಂದು ವಿಶೇಷ ಸಂದರ್ಶನವನ್ನು ನಡೆಸ್ತಾ ಇದ್ದೇನೆ. ನಮ್ಮ ಜೊತೆಗೆ ಕೆರೆಮನೆ ಕುಟುಂಬದ ಮೂರನೇ ತಲೆಮಾರು ಶಿವಾನಂದ ಹೆಗಡೆ ಕೆರೆಮನೆ ಇದ್ದಾರೆ. ನಮಸ್ಕಾರ ಶಿವಾನಂದ ಹೆಗಡೆ ಅವರೇ.
ನಮಸ್ಕಾರ ವೀಕ್ಷಕರಿಗೂ ನಮಸ್ಕಾರ.
ಬಹಳ ಸಂತೋಷದ ಸಂಗತಿ, ಮಂಡಳಿಯ 90ನೇ ವರ್ಷಾಚರಣೆಯ ಸಂಭ್ರಮ ನಾಡ್ದು ಶನಿವಾರ ಆರಂಭ ಆಗ್ತಾ ಇದೆ. 9 ದಿನಗಳ ಸಂಭ್ರಮ ಇದೆ. ರಾಷ್ಟ್ರೀಯ ನಾಟ್ಯೋತ್ಸವ, 15ನೇ ರಾಷ್ಟ್ರೀಯ ನಾಟ್ಯೋತ್ಸವ ಕೆರೆಮನೆ ಶಂಭು ಹೆಗಡೆ ಈ ಕಾರ್ಯಕ್ರಮ ಜೊತೆಗೆ ಈ ವರ್ಷ ಯುನೆಸ್ಕೋ ಕಿರೀಟ ಕೆರೆಮನೆ ಮೇಳಕ್ಕೆ ಸಿಕ್ಕಿದೆ. ಇದು ಬಹಳ ಹೆಮ್ಮೆ ಪಡ್ತಕ್ಕಂಥ ಒಂದು ಸಂಗತಿ. ಕಲಾಲೋಕದಲ್ಲಿ ಅತ್ಯಂತ ವಿಶಿಷ್ಟವಾದಂಥ yakshagana ಕಲೆಯ ಒಂದು ಪರಂಪರೆಯನ್ನು ಕೆರೆಮನೆ ಶಿವರಾಮ ಹೆಗಡೆ ಅವರು ಹುಟ್ಟು ಹಾಕಿದರು. ಬಹಳಷ್ಟು ಕಷ್ಟಗಳನ್ನು, ನೋವನ್ನು ಅನುಭವಿಸ್ತಾ ಕಲೆಯನ್ನು, ಕಲೆಯ ಸಂಪ್ರದಾಯವನ್ನು, ಕಲೆಯ ವಿಶಿಷ್ಟತೆಯನ್ನು, ಕಲೆಯ ಘನತೆಯನ್ನು ಎತ್ತಿ ಹಿಡಿದು ಶಿವರಾಮ ಹೆಗಡೆಯವರು ಆ ಒಂದು ರಥವನ್ನು ಶಂಭು ಹೆಗಡೆಯವರ ಕೈಗೆ ಕೊಟ್ಟು ಮುಂದುವರಿಸ್ತಾರೆ. ಶಂಭು ಹೆಗಡೆಯವರು ಇನ್ನಷ್ಟು ಕಷ್ಟಗಳ ಮಧ್ಯೆ ಹೊಸ ಹೊಸ ಪ್ರಯೋಗಗಳೊಂದಿಗೆ ಇಡೀ ಸಮಗ್ರ ಯಕ್ಷಗಾನವನ್ನು ಸಮಗ್ರ ಇಡೀ ದೇಶಕ್ಕೆ ಮಾತ್ರ ಇಡೀ ಜಗತ್ತಿಗೆ ಪರಿಚಯಿಸ್ತಕ್ಕಂಥ ಬಹಳ ದೊಡ್ಡ ಕೆಲಸವನ್ನು ಶಂಭು ಹೆಗಡೆಯವರು ಮಾಡ್ತಾರೆ. ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾರೆ. ವ್ಯಾವಹಾರಿಕವಾಗಿ ಹಲವಾರು ತೊಂದರೆಗಳು ಬಂದರೂ ಕೂಡ ಕಲೆಯ ಘನತೆ, ಆ ಹಿರಿಮೆ, ಭಾರತೀಯ ಯಕ್ಷಗಾನದ ಸಂಪ್ರದಾಯದ ಒಂದು ವಿಶಿಷ್ಟತೆಯನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಅನಿರೀಕ್ಷಿತವಾಗಿ ಶಂಭು ಹೆಗಡೆ ಅವರು ಈ ಜವಾಬ್ದಾರಿಯನ್ನು ಶಿವಾನಂದ ಹೆಗಡೆ ಅವರ ಕೈಲಿ ಒಪ್ಪಿಸಿ ಹೋಗ್ತಾರೆ. ಅದು ಬಹುಶಃ ಕಲಾವಿದರಿಗೆ, ಕಲಾಕ್ಷೇತ್ರದಲ್ಲಿದ್ದವರಿಗೆ ಒಂದು ರೀತಿಯ ಸಾಮಾನ್ಯವಾದಂಥ ಸಂಗತಿ. ಸಮಸ್ಯೆಗಳು, ಅಡ್ಡಗಾಲುಗಳು, ಅಡಚಣೆಗಳು, ಕುಹಕಗಳು, ಟೀಕೆಗಳು, ಆರ್ಥಿಕ ಇವೆಲ್ಲವುಗಳ ಮಧ್ಯೆಯೂ ಕೂಡ ಒಂದು ಯಕ್ಷಗಾನದ ಪರಂಪರೆಯನ್ನು ಉಳಿಸ್ಕೊಳ್ತಕ್ಕಂಥ, ಬೆಳೆಸ್ಕೊಳ್ತಕ್ಕಂಥ, ಜೊತೆ ಜೊತೆಗೆಲ್ಲಿ ಹಲವಾರು ರೀತಿಯ ಕಲೆಗಳನ್ನು ಪರಿಚಯಿಸ್ತಕ್ಕಂಥ ಒಂದು ಅಪರೂಪದ ರೀತಿಯಲ್ಲಿ ಕೆರೆಮನೆ ಯಕ್ಷಾಂಗಣವನ್ನು ಶಿವಾನಂದ ಹೆಗಡೆಯವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಶ್ರೀಧರ ಹೆಗಡೆಯವರು, ಶಿವಾನಂದ ಹೆಗಡೆಯವ್ರ ಮಗ, ಅದಕ್ಕೆ ಬರ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ 90ನೇ ವರ್ಷದ ಸಂಭ್ರಮ, 9 ದಿನಗಳ ರಾಷ್ಟ್ರೀಯ ನಾಟ್ಯೋತ್ಸವ ಹಾಗೂ ಮುಂದಿನ ಕೆರೆಮನೆಯ ಯೋಜನೆಗಳು ಏನು ಅನ್ನುವಂಥದ್ದನ್ನು ಶಿವಾನಂದ ಹೆಗಡೆಯವರು ನಮ್ಗೆ ಹೇಳಬೇಕು. ಸ್ವಾಗತ ಶಿವಾನಂದ ಹೆಗಡೆ ಅವರೇ.
ನಮಸ್ಕಾರ, ಧನ್ಯವಾದಗಳು.
ನಿಮ್ಮ ಅನುಭವದ ಪ್ರಕಾರ ಅಜ್ಜನ ಕಾಲದಿಂದ ಆರಂಭಿಸಿ ಇಲ್ಲಿಯವರೆಗೆ ಎಲ್ಲ yakshagana ಮೇಳಗಳು, ಕಲಾವಿದರ ಮಧ್ಯೆಯೂ ಕೂಡ ಕೆರೆಮನೆ ಸಂಪ್ರದಾಯ ಒಂದು, ಕೆರೆಮನೆ ಒಂದು ವಿಶಿಷ್ಟವಾದ ಸ್ಥಾನದಲ್ಲಿ ನಿಲ್ತದೆ. ಕೆರೆಮನೆ ಶಿವರಾಮ ಹೆಗಡೆಯವರನ್ನ, ಶಂಭು ಹೆಗಡೆಯವರನ್ನ ಅನುಸರಿಸಿದವರು, ಅನುಕರಿಸಿದವರು ತುಂಬಾ ಜನ ಇದ್ದಾರೆ.
ಕಲ್ತ್ಕೊಂಡವರು ತುಂಬ ಜನ ಇದ್ದಾರೆ yakshagana ಕಲ್ತ್ಕೊಂಡವರು.
ಹೌದು ಹೌದು.
ಯಕ್ಷಗಾನಕ್ಕಾಗಿ ಜಗತ್ತಿನಲ್ಲಿ ಏಕೈಕ ರಂಗಭೂಮಿಯನ್ನು ಕಟ್ಟಿದ ಕೀರ್ತಿ ಕೆರೆಮನೆಯವರಿಗೆ ಸಲ್ತದೆ. ಒಂದು yakshagana ಶಾಲೆ, yakshagana ಪ್ರಯೋಗಾಲಯ, ಪ್ರದರ್ಶನ, ಪ್ರಚಾರ, ಬೇರೆ ಬೇರೆ ರೀತಿಯಲ್ಲಿ ಹಲವಾರು ಕೆಲಸಗಳನ್ನು ಚಟುವಟಿಕೆ ನಿರಂತರ ನಡೆಸ್ಕೊಂಡು ಬಂದಿದ್ದೀರಿ. ಆದ್ದರಿಂದ ಆ ಕುರಿತು ನೀವು ಹೇಳಬೇಕು, ಇದೊಂದು ದಾಖಲಾಗಬೇಕು. ಈ 90ನೇ ವರ್ಷ ಸಂಭ್ರಮದ ಕಾಲದಲ್ಲಿ ಒಂದು ಪರಿಚಯಾತ್ಮಕವಾಗಿ ನಾಡಿಗೆ ಇದನ್ನು ಬಿತ್ತರಿಸಬೇಕು ಅಂತ ನುಡಿಸಿರಿಯ ಪರವಾಗಿ ನಿಮ್ಮನ್ನು ಇಲ್ಲಿ ಆಮಂತ್ರಿಸಿದ್ದೇವೆ. ದಯವಿಟ್ಟು ವಿವರವನ್ನು ಹೇಳಿ.
ಈಗ 1934ರಲ್ಲಿ ಸ್ಥಾಪನೆ ಆಯಿತು. ಕೆರೆಮನೆ ಶಿವರಾಮ್ ಹೆಗಡೆ ಅವರು ಇಡಗುಂಜಿ ಮಹಾಗಣಪತಿ yakshagana ಮಂಡಳಿ ಅದನ್ನು ಸ್ಥಾಪಿಸಿದರು. ಅವರಿಗೆ ಮಾವಿನಕೆರೆ ವೆಂಕಟರಮಣ ಯಾಜಿ ಭಾಗವತರು ತುಂಬ ಆಪ್ತರಾಗಿದ್ದರು.
ಹ್ಮ್
ಅವರಿಬ್ಬರೂ ಸೇರಿ ಈ ಮಂಡಳಿಯನ್ನು ಆರಂಭಿಸಿದ್ದು ಒಂದು ಒಳ್ಳೆಯ ದಿವಸ. ಅದು ಕುಮಟಾಕ್ಕೆ ಮಹಾತ್ಮ ಗಾಂಧಿ ಬಂದ ಸಂದರ್ಭದಲ್ಲಿ ಶಿವರಾಮ ಹೆಗಡೆಯವರು ಹಾಗೂ ಯಾಜಿ ಭಾಗವತರು ಈ ವಿಷಯದಲ್ಲಿ ಒಂದು ನಿರ್ಣಯಕ್ಕೆ ಬಂದರು ಅಂತ ಹೇಳುವುದನ್ನು ಕೇಳಿದ್ದೆ ನಾನು. ಅದು ಯಾವ ಪುಣ್ಯಗಳಿಗೆ ಏನೋ ಅದು ಇಲ್ಲಿಯವರೆಗೆ ಆ ಒಂದು ವಿಶಿಷ್ಟವಾದಂತಹ ಒಂದು ರಥ ನಡೆದುಕೊಂಡು ಬಂದಿದೆ.
ಹ್ಮ್
ಇವತ್ತು 90ನೇ ವರ್ಷ ಮುಕ್ತಾಯ ಆಗ್ತಾ ಇದೆ. ಇದು ಒಂದು ಪ್ರದರ್ಶನಕ್ಕಾಗಿ ಹುಟ್ಟಿಕೊಂಡಂಥದ್ದು. ಆದರೆ ಪ್ರದರ್ಶನ ಅಂದರೆ ಅದೊಂದು ಯಕ್ಷಗಾನದ ಸಂಪ್ರದಾಯ, ಯಕ್ಷಗಾನದ ಒಂದು ಸೌಂದರ್ಯ, ಅದರ ಶಕ್ತಿ ಸಾಮರ್ಥ್ಯಗಳನ್ನು ವೃದ್ಧಿಸುವ ಉದ್ದೇಶದಿಂದ ಸ್ಥಾಪನೆಗೊಂಡದ್ದು. ಆದರೆ ಯಾವುದೋ ಒಂದು ಇಷ್ಟು ಹಣ ಮಾಡಬೇಕು ಎನ್ನುವ ಸ್ಥಾಪನೆಯ ಹಿಂದೆ ಅದಿರಲಿಲ್ಲ. ಒಟ್ಟಾರೆ ಆಟ, yakshagana ಮೇಳ, ಅದರ ಶಕ್ತಿ, ಅದರ ಉಜ್ವಲೀಕರಣ ಹೇಗೆ.
ಅಷ್ಟೇ ಅಷ್ಟೇ, ಅದು ಪ್ರಶ್ನಾತೀತ. ಅದು ಇವತ್ತಿಗೂ ಕೂಡ ಅಷ್ಟೇ.
ಹೌದು ಹೌದು
ಅದೊಂದು ಆರಾಧನಾ ಕಲೆಯಾಗಿ ಬಳಸ್ಕೊಂಡು ಬಂದಿದ್ದು. ನಾವು ಆರಾಧಿಸ್ತಕ್ಕಂಥ ದೇವರಿಗೆ ಸಮಾನವಾಗಿ ಕಲೆಯನ್ನು ಕಂಡವರು.
ಹೌದು
ಯಾಕೆಂದ್ರೆ ಸಾಮಾನ್ಯವಾಗಿ ನಮಗೆ ಏನಿಲ್ದಿದ್ರು ದೇವರಿಗೆ ನೈವೇದ್ಯ ಮಾಡೋದಿದೆಯಲ್ಲ, ಹಾಗೆ ತಮ್ಮ ಕಲೆಯನ್ನ ದೇವರಿಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸಿಕೊಂಡು ಕಷ್ಟಗಳನ್ನೆಲ್ಲ ನುಂಗ್ಕೊಂಡು ಬಂದಿರತಕ್ಕಂಥದ್ದು ಅದು ವಿಶೇಷ ಕೆರೆಮನೆ ಮೇಳದ್ದು.
ಹೌದು
ಹೇಳಿ ಮುಂದುವರ್ಸಿ.
ಹೌದು. ಈ ವಿಷಯದಲ್ಲಿ ನೀವು ಹೇಳಿದ ಮಾತು ಹೇಳಿದಾಗ ನನಗನ್ಸುತ್ತೆ, ಯಾಜಿ ಭಾಗವತರು ಇರ್ಬೋದು, ಶಿವರಾಮ್ ಹೆಗಡೆ ಅವರು ಇರ್ಬೋದು, ಒಂದು ಸಂಕಲ್ಪ ಅವರಿಗೆ ಮಾಡಬೇಕು ಅಂತ ಕಂಡಾಗ ಇಡಗುಂಜಿ ಗಣಪತಿಗೆ ಹೋಗಿ ಒಂದು ನಮಸ್ಕಾರ ಮಾಡಿ ನಾನು ಹಿಂಗೆ ಮಾಡ್ತಾ ಇದ್ದೇನಪ್ಪ ಅನ್ನುವ ಆ ಒಂದು ಸಂಪೂರ್ಣ ಶ್ರದ್ಧಾಭಾವ, ಅದರಿಂದಲೇ ಎಲ್ಲವೂ ಆರಂಭ ಆಗಿದೆ.
ಹ್ಮ್ ಹ್ಮ್
ಆ ನೆಲೆಯಲ್ಲಿ ಈ ಮೇಳ ಅವರು ನಂಬ್ಕೊಂಡಿದ್ದು ಹಾಗೆ, ತಂದೆಯವರು ನಂಬ್ಕೊಂಡಿದ್ದು ಹಾಗೆ, ಈ ನಾನು ನಂಬ್ಕೊಂಡಿದ್ದು ಹಾಗೆ. ಅದು ಇಡಗುಂಜಿ ನನಗೆ ಯಾರ ಕೆಲವರೆಲ್ಲ ಯಜಮಾನ್ರೆ ಅಂತ ಕರೆದ್ರೆ ನಾನು ಯಜಮಾನ್ ನಾನಲ್ಲ, ಅಲ್ಲಿ ಇಡಗುಂಜಿಲಿದ್ದಾನೆ ಅಂತ ನಾವು ಹೇಳ್ತೇವೆ. ಅದು ಏನೋ ಒಂದು ವಿಚಿತ್ರವಾದ ಶಕ್ತಿ ಈ ಮಂಡಳಿಯನ್ನು ಕಾದ್ಕೊಂಡಿದೆ. ಜೊತೆಗೆ ನಾವು ಒಂದು ಎಷ್ಟು ಧಾರ್ಮಿಕವಾಗಿ ಅದನ್ನ ನಂಬ್ಕೊಂಡಿದ್ರು ಕೂಡ ಕಲೆಗೆ ಸಂಬಂಧಪಟ್ಟಂತ ವಿಷಯದಲ್ಲಿ ಅದು ಕಲಾತ್ಮಕವಾಗಿರ್ಬೇಕು ಅನ್ನುವುದು ಅಷ್ಟೇ ಬಲವಾಗಿ ನಂಬಿಕೊಂಡಿರುವವರು.
ಹೌದು ಹೌದು ಹೌದು.
ಹಾಗಾಗಿ ಈಗ ಎಷ್ಟೋ ಕಡೆಗೆಲ್ಲಿ ನಾವು ನೋಡ್ಬೋದು, ಅದು ಹೆಚ್ಚೆಚ್ಚು ಧಾರ್ಮಿಕವಾಗ್ತಾ ರಂಗಸ್ಥಳಕ್ಕೆ ದೇವರೇ ಬರುವುದು, ಅಲ್ಲೇ ಪೂಜೆ ಆಗುವುದು ಇತ್ಯಾದಿ ಆ ಒಂದು ಮಟ್ಟಕ್ಕೆ ಭಾವನೆ.
ಹ್ಮ್ ಬದಲಾವಣೆ.
ಹೌದು, ಒಂದು yakshagana ಎನ್ನುವಂಥದ್ದು ಒಂದು ಸಂಪ್ರದಾಯಬದ್ಧವಾದ ಕಲೆ, ಕಲೆಗೆ ಹೆಚ್ಚಿನ ಮಹತ್ವವನ್ನು ಕೊಡುವಂತಹದ್ದು ಈ ನೆಲೆಯಲ್ಲಿ ನಡ್ಕೊಂಡು ಬಂದಿದೆ. ಉಳಿದೆಲ್ಲ ಈಗ ನನ್ನ ತಂದೆ ಶಂಭು ಹೆಗಡೆಯವರ ಯೋಚನೆಗಳು ತಮಗೆಲ್ಲ ಗೊತ್ತಿರುವಂಥದ್ದು, ತುಂಬ ತಾವು ಒಡನಾಡಿಗಳು.
ಅವರದ್ದು ಹಾಗೆ ಇತ್ತು. ಯಾವುದೇ ಒಂದು ಸಣ್ಣ ಯಕ್ಷಗಾನದಲ್ಲಿ ಒಂದು ಪ್ರದರ್ಶನದಲ್ಲಿ ಅದಕ್ಕೆ ಕಂಪ್ಲೀಟ್ ಫೋಕಸ್ ಆಗಿ ಮಾಡುವಂಥದ್ದು. ವ್ಯವಸಾಯದಲ್ಲಿ ತುಂಬ ಸವಾಲುಗಳು ಬಂದು, ಉದಾಹರಣೆಗೆ ಅವರು ಹೊಸ ಪ್ರಸಂಗ ಆಡುವಾಗ ಅಥವಾ ಕ್ಷೇತ್ರ ಮಹಾತ್ಮೆಯನ್ನು ಆಡಲಿಕ್ಕೆ ಅವರಿಗೆ ಒತ್ತಡ ಬಂತು. ಕ್ಷೇತ್ರ ಮಹಾತ್ಮೆ ಬಂದು ಆಡಿದರೆ ಆಟಕ್ಕೆ ಕೊರತೆಯೇ ಇರಲಿಲ್ಲ. ಆದರೆ ನಾನು ಕ್ಷೇತ್ರ ಮಹಾತ್ಮೆ ಆಡೋದಿಲ್ಲ ಅಂತ ಹೇಳಿದರು. ಇವತ್ತು ಎಷ್ಟೋ ಇಂತಹ ಆದರ್ಶಗಳು, ನೂರಾರು ಆದರ್ಶಗಳು ಬರೆದಿಡುವಂತಹದ್ದಿದೆ.
ಖಂಡಿತ.
ಹಾಗೆ ಈ ಕಾರ್ತಿವೀರ್ಯಾರ್ಜುನದಲ್ಲಿ ಒಂದು ಮಾತು ಬರ್ತದೆ, ಭುಜಬಲದಿ ಧರಣಿ ಪರ ಗೆಲಿದೆನು, ಅಲ್ಲಿ ಕೊನೆಗೆ ಸುಜನ ಮಾನಿತನಾದೆ ಅಂತ. ತಂದೆಯವರು ಸುಮಾರು ಕಡೆ ಇದನ್ನ ಕೋಟ್ ಮಾಡಿದ್ದಾರೆ. ಅಂದ್ರೆ ಒಂದು ಒಳ್ಳೆಯ ಸಮುದಾಯ, ಒಂದು ಸಹೃದಯ ಸಮುದಾಯ ಅದರಿಂದ ಸೃಷ್ಟಿಯಾಯಿತು. ಅಂದ್ರೆ ಇವರು ಈ ರೀತಿ ಯೋಚನೆ, ಈ ನಮ್ಮ ಯೋಚನೆಗಳಿಗೆಲ್ಲ ಜನ ಬೆಂಬಲ ಇಲ್ಲದೆ ಇದ್ರೆ ಯಾವ ಉಪಯೋಗ ಇಲ್ಲ.
ಸುಸಂಸ್ಕೃತ ನೋಡುಗರು
ಹೌದು ಹೌದು. ಅಲ್ಲಿಂದ ಈ ಪುತ್ತೂರು ತುದಿ ಕಾಸರಗೋಡು ಗಡಿಯವರೆಗೆ ಈ ಇಡಗುಂಜಿ ಮೇಳ ಹೋಗದೆ ಇರುವ ಜಾಗ ಇಲ್ಲ. ಅಷ್ಟು ಪ್ರಚಾರ ಆಗಿದೆ, ಅಷ್ಟು ತಿರುಗಾಟ ಆಗಿದೆ.
ಜಾಗತಿಕವಾಗಿಯೂ ಹೋದದ್ದು ದಾಖಲೆ.
ಹೌದು ಹೌದು.
ಬಹುಶಃ ಯಾವುದೇ ವೃತ್ತಿಪರ yakshagana ಮೇಳ ಅತಿ ಹೆಚ್ಚು ರಾಷ್ಟ್ರಗಳಿಗೆ ಹೋಗ್ಲಿಲ್ಲ ಇದ್ದಕ್ಕಿದ್ದಾಗೆ, ಬದಲಾವಣೆಗಳೊಂದಿಗೆ ಕಾರಂತರದ್ದು ಹೋಗಿದೆ, ಅದು ಬೇರೆ ಪ್ರಶ್ನೆ. ಬೇರೆ ದೇಶಗಳಿಗೆ ಹೋಗಿದೆ.
ಮೊತ್ತ ಮೊದಲು ವ್ಯವಸಾಯ ಹೌದು, ಮೊತ್ತ ಮೊದಲು ವ್ಯವಸಾಯ ಮೇಳವಾಗಿ ಹೋದದ್ದು ಇಡಗುಂಜಿ ಮೇಳ ಬೆಹರನಿಗೆ.
ವೃತ್ತಿಪರ ಮೇಳವಾಗಿ ಹೋದದ್ದು. ಹೆಚ್ಚು ರಾಷ್ಟ್ರಗಳಿಗೆ ಹೋಗಿದೆ.
ಹೌದು, ತುಂಬಾ ರಾಷ್ಟ್ರಗಳಿಗೆ, 16
ದೇಶದ ಹೆಚ್ಚು ಪ್ರದೇಶಗಳಿಗೆ ಹೋಗಿದೆ. ನನಗೆ ಗೊತ್ತಿದೆ
ದೇಶದ ಇಡೀ ದೇಶದ ಎಲ್ಲ ಪ್ರದೇಶದಲ್ಲಿ, ಇವನ್ ಜಮ್ಮು ಕಾಶ್ಮೀರದಲ್ಲಿ
ದೊಡ್ಡ ದೊಡ್ಡ ವೇದಿಕೆಗಳಿಗೆ.
ಹೌದು, ಇವತ್ತು ಅನೇಕ ಮಹತ್ವದ ಉತ್ಸವಗಳಿಗೆ ನಮಗೆ ಕರೆ ಬರ್ತದೆ. ಅದೊಂದು ಬಹಳ ಸಂತೋಷ.
ಅದು ಹಾಗೆ ಕಾಪಾಡ್ಕೊಂಡು ಬಂದಿದ್ದಾರೆ. ಶಂಭುವಾಡವರು ಹೇಳ್ತಿದ್ರು, ಜೀವಭಟ್ಟ AC ಸಭಾಗೃಹದಲ್ಲಿ ಸ್ಟೇಜ್ ಮೇಲೆ ಕುಣಿದಿದ್ದೇನೆ, ಬಯಲಾಟದಲ್ಲೂ ಕುಣಿದಿದ್ದೇನೆ, ನಮಗೆಲ್ಲವೂ ಒಂದೇ.
ಹೌದು,
ಹಾಗೆ ಆ ನಿರ್ಲಿಪ್ತ ಭಾವನೆಯಿಂದ ಅದನ್ನು ಸ್ವೀಕರಿಸ್ತಾ ಇದ್ದಾರೆ.
ಹೌದು. ಒಂದು ಈಗ ಅದು ಉಳಿದಂತೆ ಕೇವಲ ಪ್ರದರ್ಶನ ಯಕ್ಷಗಾನದ ಒಂದು ವ್ಯಾಪ್ತಿ ವಿಸ್ತರಣೆಗೆ ಸಾಕಾಗಲಾರದು ಮತ್ತು ಅದು ಇನ್ನೂ ಹೆಚ್ಚು ವಸ್ತುಗಳನ್ನ ತನ್ನೊಳಗೆ ಸೇರಿಸ್ಕೊಳ್ಬೇಕು ಎನ್ನುವ ಕಾರಣದಿಂದ ನಾವು ಈಗ yakshagana ಕಲಾ ಕೇಂದ್ರಗಳನ್ನ ಸ್ಥಾಪನೆ ಮಾಡುವುದಿರ್ಬೋದು, ಅದ ನಂತರ ಈಗ ನಾವು ಮಾಡ್ತಾ ಇರುವ ನಾಟ್ಯೋತ್ಸವ ಇರ್ಬೋದು, ಭಾಗವತಿಗೆ ಅಧ್ಯಯನ ಶಿಬಿರ, ಮಾಸದ ಆಟ.
ಹೌದು, ಹೇಳ್ತಾ ಹೋಗಿ ನೀವು, ಸುಮಾರು ಇದೆ.
ಹೌದು, ಆಮೇಲೆ ಅಪೂರ್ವ ಪೂರ್ವ ಸ್ಮರಣೆ ಅಂದ್ರೆ ನಮ್ಮಲ್ಲಿ ನಮ್ಮ ಈ ಗುರುಕುಲ ಮಾದರಿ ನಶಿಸ್ತಾ ಇರುವ ಒಂದು ಲಕ್ಷಣ ಇರುವ ಸಾಧ್ಯತೆ ಕಂಡಿದ್ರಿಂದ ನಾವು ಹಿಂದಿನವ್ರನ್ನೆಲ್ಲ ಮರಿತಾ ಇದ್ದೇವೆ.
ನೆನಪು ಮಾಡಿ ಹೇಳಿ, ತೊಂದರೆ ಇಲ್ಲ.
ಎಷ್ಟೋ ಜನರಿಗೆ ಹಿರಿಯ ಕಲಾವಿದರ ಹೆಸರೇ ಗೊತ್ತಿಲ್ಲ ಇವತ್ತು. ಇನ್ನು ಮುಂದೆ ಹೋದಾಗ ಬಹುಶಃ ಹಳೆಯ ಪ್ರಸಂಗದ ಹೆಸರು ಮರ್ತು ಹೋಗ್ಬೋದು.
ಬದಲಾವಣೆಗಳು,
ತುಂಬಾ ಬದಲಾವಣೆಗಳು. ಆಗ ನಾನು ವಿಚಾರ ಮಾಡಿದೆ, ನಾವು ಅಪೂರ್ವ ಪೂರ್ವ ಸ್ಮರಣೆ ಅಂತ ಮಾಡೋಣ. ತುಂಬಾ ದೊಡ್ಡ ಸಾಧಕರಾದವರು ಕರ್ಕಿಯಲ್ಲಿ ಇರಬಹುದು, ಅದು ಕುರಿಯ ವಿಠ್ಠಲ ಶಾಸ್ತ್ರಿ, ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ಎಲ್ಲ ಅಪೂರ್ವ ಸಾಧಕರು. ಅದು ಅಲ್ಲದೆ ಕೆ.ವಿ. ಸುಬ್ಬಣ್ಣ ಅವರ ಕುರಿತು ನಾವು ಮಾಡಿದ್ದೇವೆ, ಕಮಲಾದೇವಿ ಚಟ್ಟೋಪಾಧ್ಯಾಯ ಅವರ ಕುರಿತು ಮಾಡಿದ್ದೇವೆ. ಹೀಗೆ ಅನೇಕ ಸಾಧಕರು ನಮ್ಮ ಮರುಸ್ಮರಣಕ್ಕೆ ತುಂಬಿಕೊಳ್ಬೇಕು ಅವರನ್ನ ಎನ್ನುವ ಕಾರಣದಿಂದ ಅದು ವಿಶಿಷ್ಟವಾದ ಅದೊಂದು ಮಾಡಿದ್ದೇವೆ.
ಖಂಡಿತ ಅದು ಅಭಿನಂದನೀಯ ಕಾರ್ಯಕ್ರಮ. ಕಳೆದ 15 ವರ್ಷದಲ್ಲಿ Yakshagana ಅಥವಾ ಕಲೆಗೆ ಸಂಬಂಧಪಟ್ಟಂತ ಸಂಪರ್ಕಕ್ಕೆ ಬಂದಂತ ಎಲ್ಲರನ್ನೂ ಕೂಡ ಕೆರೆಮನೆ ವೇದಿಕೆಯ ಮೇಲೆ ಗೌರವಿಸಲಾಗಿದೆ, ಅವರನ್ನು ಗುರುತಿಸಲಾಗಿದೆ.
ಹೌದು ಹೌದು
ಅದು ಕೂಡ ದೊಡ್ಡ ಸಂಗತಿ. ಒಬ್ಬ ಕಲಾವಿದರಾಗಿ, ಒಂದು ಕಲಾ ಸಂಘಟಕರಾಗಿ, ಒಂದು ಸ್ವತಂತ್ರ ಮೇಳದ ಸಂಚಾಲಕರಾಗಿ ಬೇರೆಯವ್ರನ್ನೆಲ್ಲ ಕರೆದು ನಮ್ಮ ವೇದಿಕೆಯಲ್ಲಿ ಬಂದು ಗೌರವಿಸಿ, ನೀವು ಕೊಟ್ಟಿದ್ದೀರಿ, ನೀವು ಕೊಟ್ಟಿದ್ದೀರಿ, ಈ ಕ್ಷೇತ್ರ ಕೊಟ್ಟಿದ್ದಿರಲ್ಲ, ಅದು ನಿಮ್ಮ ದೊಡ್ಡ ಗುಣ, ಅದು ದೊಡ್ಡ ಪರಂಪರೆ, ಪ್ರಶ್ನೆ ಇಲ್ಲ.
ಹೌದು ಹೌದು ಹೌದು. ಹಾ, ಅಂದ್ರೆ ಅದೆಲ್ಲ ಈ ಬೇರೆ ಎಲ್ಲ ಕಲಾವಿದರನ್ನ ಕರೆದು ನಮ್ಮ ವೃತ್ತಿಯಲ್ಲಿ ನಮ್ಮ ಸಂಬಂಧಿಗೆ ಹೊಂದಿಕೆ ಆಗದೆ ಇದ್ದರೂ ಕೂಡ, ನಮ್ಮ ವೃತ್ತಿಯನ್ನು ನಮ್ಮೊಂದಿಗೆ ಬರದೇ ಇದ್ದರೂ ಕೂಡ ಅವರನ್ನ ಕರೆದು ಮಾಡಿದ್ದೇವೆ.
ಹೌದು ಹೌದು ಹೌದು.
ಬೇರೆ ಕಲಾ ಪ್ರಕಾರಗಳನ್ನು ಈ ಹೌದು ಇನ್ನು ವಿಸ್ತರಣೆ ನಾಟ್ಯೋತ್ಸವ.
ಬೇರೆ ಕಲಾ ಪ್ರಕಾರ ಇನ್ನೂ ವಿಸ್ತರಣೆಗೊಂಡು ಬೇರೆ ಕಲಾ ಪ್ರಕಾರಗಳನ್ನು ಪ್ರದರ್ಶಿಸೋದ್ರಿಂದ ಬಹುಶಃ ಇವತ್ತು ನಾಡ್ದು ನಡೀತಕ್ಕಂಥ ಕಾರ್ಯಕ್ರಮ ಕೂಡ ಎಲ್ಲವೂ ಕೂಡ ನಾವು ಹೊರಗೆ ಹೋಗಿ, ದೂರ ಹೋಗಿ, ರಾಜ್ಯ ಬಿಟ್ಟು ಹೋಗಿ ನೋಡಲಿಕ್ಕೆ ಸಾಧ್ಯ ಇರ್ತಕ್ಕಂಥ ಕಾರ್ಯಕ್ರಮಗಳಲ್ಲ ಅದು.
ಹ್ಮ್ ಹೌದು
ಒಂದು ಮನೆ ಬಾಗಿಲಿಗೆ ಬಂದು, ನಮ್ಮ ಊರಿಗೆ ಬಂದು, ನಮ್ಮ ಜಿಲ್ಲೆಗೆ ಬಂದು ಅಪೂರ್ವವಾದ ಕಲಾವಿದರನ್ನ, ಕಲಾ ಪ್ರಕಾರಗಳನ್ನು ನೀವು ಪ್ರದರ್ಶಿಸ್ತಾ ಇದ್ದೀರಿ.
ಹೌದು
ಇದು 15 ವರ್ಷದಿಂದ ನೀವು ಇದನ್ನು ನಡ್ಸ್ಕೊಂಡು ಬಂದಿದ್ದೀರಿ, 14-15 ವರ್ಷದಿಂದ.
ಹೌದು ಹೌದು
ಇದರಿಂದ yakshagana ಎಷ್ಟು ದೊಡ್ಡದು ಅಂತ ನಮಗೆ ತಿಳ್ಕೊಳ್ಳೋದಕ್ಕೂ ಒಂದು ಅನುಕೂಲ ಆಯಿತು.
ಹೌದು
ಎಷ್ಟೆಲ್ಲ ಪ್ರಕಾರಗಳಿವೆಯಲ್ಲ, ಅಲ್ಲಿ ನಮ್ಮ ಸ್ಥಾನ ಏನು ಅಂತ yakshagana ಸ್ಥಾನ ತಿಳ್ಕೊಳ್ಳೋದಕ್ಕೂ ಅನುಕೂಲ ಆಯಿತು.
ಹೌದು ಹೌದು
ಸಾಮಾನ್ಯ ಜನರಿಗೆ ನಿಜವಾದ ಕಲಾಸಕ್ತಿ, ಅದೆಷ್ಟೇ ಜನ ಬರಲಿ, 1000 500 ಎಷ್ಟೋ ಬರಲಿ, ಬಂದಷ್ಟು ಜನಗಳ ಮೇಲೆ ತುಂಬ ಗಾಢವಾದಂತಹ ಪರಿಣಾಮ ಬೀರ್ತಕ್ಕಂಥದ್ದು.
ಹೌದು ಹೌದು ಹ್ಮ್
ಬಾಯಲ್ಲಿ ಸನಾತನ ಅಂತೇವೆ, ಸಂಸ್ಕೃತಿ ಅಂತ ಹೇಳ್ತೇವೆ, ಪರಂಪರೆ ಉಳಿಬೇಕು, ಭಾರತೀಯ ಪರಂಪರೆ ಮಾತಾಡುವವರು, ಭಾಷಣ ಮಾಡುವವರು ತುಂಬ ಜನ ಸಿಗ್ತಾರೆ.
ಹೌದು ಹೌದು
ಅದ್ರ ಬಗ್ಗೆ ಕೆಲಸ ಮಾಡ್ತಕ್ಕಂಥದ್ದು ಇದೆಯಲ್ಲ.
ಹೌದು
ಇವತ್ತು ಪ್ರವಾಹ ವಾಣಿಜ್ಯೀಕರಣವಾಗಿ ಎಲ್ಲೆಲ್ಲೋ ಹೋಗ್ತಾ ಇರುವಾಗ ನೀವು ಸ್ಥಿರವಾಗಿ ನಿಂತು, ಇಲ್ಲ ಹೀಗಿರಬೇಕು, ನಾನು ಇಂಥ ಪ್ರಸಂಗಗಳನ್ನೇ ಮಾಡ್ತೇನೆ, ನನ್ನ ಮೇಳ ಹೀಗಿರಬೇಕು, ನನ್ನ ಕಲಾವಿದರು ಹೇಗಿರಬೇಕು, ನನ್ನ ಕಲೆಯ ನನ್ನ ಪ್ರದರ್ಶನದ ಗುಣಮಟ್ಟ ಹೇಗಿರಬೇಕು ಅನ್ನೋದನ್ನು ಶಿವರಾಮ ಹೆಗಡೆ ಅವರು ಅದನ್ನು ಮಾಡಿದ್ದಾರೆ, ಮಾಡ್ಕೊಂಡ್ಬಂದು ಹೇಳ್ತಿದ್ರು.
ಹೌದು ಹೌದು ಮಾಡಿದ್ದಾರೆ. ಹೌದು ಹೌದು
ಸಿಟಿ ಅವರು ನಮ್ಮ ಸಣ್ಣ ಹೆಗಡೆ ಅಂಗಡಿಯವರು ಕೂತ್ಕೊಂಡ ರಿಟೈರ್ ಆದಾಗ ನಾನು ಗೌರವದಿಂದ ಶಿವರಾಮ ಹೆಗಡೆಯವರು ದೊಡ್ಡ ಹೇಳ್ತಿದ್ರು, ಕಷ್ಟಗಳು ಹೇಗಿದ್ವು ಅಂತ ಹೇಳುವಂಥದ್ದು.
ಹೌದು ಹೌದು
ಎಲ್ಲೋ ಅಡಿಗೆ ಮಾಡಿ, ಅಡಿಗೆ ಭಟ್ನಾಗಿ, ಯಾವುದೋ ಗಾಡಿಯ ಡ್ರೈವರ್ ಆಗಿ
ಹೌದು ಹೌದು
ಹಾಗೆಲ್ಲ ಜೀವನ ಮಾಡಿ, ತಲೆ ಮೇಲೆ ಪೆಟ್ಟಿಗೆ ಹೊತ್ಕೊಂಡು ಹೋಗಿ ಹಳ್ಳಿಯ ಮನೆ ಮನೆಗೆ ಹೋಗಿ ಒಂದು ಆಟ ಮಾಡಿಸಿ ಹೇಳಿ ವಿನಂತಿ ಮಾಡಿ, ಅಷ್ಟೆಲ್ಲ ಅಡಚಣೆ ಮಧ್ಯನೂ ಬೇರೆಯವರಾದರೆ ಸಾಮಾನ್ಯರ ಬೇಡಪ್ಪ ಇದು ಯಾರಿಗೆ ಬೇಕು ಅಂತ ಹೇಳ್ಕೊಂಡು ಬೇರೆ ಏನಾದ್ರು ಉದ್ಯೋಗ ಮಾಡ್ತಿದ್ರು.
ಹೌದು ಮಾಡ್ತಿದ್ರು. ಹೌದು
ಆದರೆ ಕಲೆ ಅವರಿಂದ ಮಾಡಿಸ್ತೋ ಅಥವಾ ಅವರ ಕಲೆ ಶ್ರದ್ಧೆಯನ್ನು ಮಾಡಿದ್ರೋ ಗೊತ್ತಿಲ್ಲ, ಯಕ್ಷಗಾನದ ಹಿರಿಮೆಗೆ ಒಂದು ಚೂರು ತೊಂದರೆ ಬರದೇ ಇರುವ ಹಾಗೆ ಎಷ್ಟೋ ಜನ ಶಿವರಾಮ ಹೆಗಡೆಯವರ ಪ್ರಭಾವದಿಂದ ಕಲಾವಿದರಾದರು, ಶಿವರಾಮ ಹೆಗಡೆಯವರು ಅನುಕರಿಸಿ ಅಂಶಗಳನ್ನು ಎತ್ಕೊಂಡು ಕಲಾವಿದರಾದರು.
ಹೌದು ಹೌದು ಹೌದು
ಎಷ್ಟೆಲ್ಲ ಸ್ವಂತ ಮೇಳದ ಜೊತೆಗೆ ಬೇರೆ ಮೇಳದ ಜೊತೆಗೂ ಕೂಡ ಶಿವರಾಮ ಹೆಗಡೆಯವರು 2-3 ಆಗಿನ ಕಾಲದ ಇವ್ರ ಜೊತೆಗೆಲ್ಲ ಶಿವರಾಮ ಹೆಗಡೆಯವರು ವೇಷ ಮಾಡಿದ್ರು.
ವೇಷ ಮಾಡಿದ್ದಾರೆ. ಹೌದು
ಶರಾವತಿ ಈಚೆ ದಾಟಿ ಬರುವಾಗ ಬೇರೆ ಅಂಗಡಿಯಲ್ಲಿ ಬೀಡಿ ಕಟ್ಕೊಟ್ಟು ಎರಡಾಣೆ ತಗೊಂಡು ಇಲ್ಲಿ ಬರೋ ಕಥೆಯನ್ನು ಶಿವರಾಮ ಹೆಗಡೆಯವರ ಬಾಯಿಂದ ಕೇಳಿದ್ದೇನೆ, ಆತ್ಮಚರಿತ್ರೆಯಲ್ಲಿ ಕೂಡ ಬಂದಿದೆ.
ಹೌದು ಹೌದು ಹೌದು
ಇಲ್ಲಿ ಉಡುಪಿ ಹೋಟೆಲ್ನಲ್ಲಿ ಪ್ರಸಂಗ ಇರುವಾಗ ಬಂದಾಗ ನೀರಿನ ತಂಬಿಗೆ ಕವಳದ ಬಟ್ಲು ತಂದಿರ್ತಿದ್ರು, ಕವಳದ ನೀರು ಖಾಲಿ ಆದ್ರೆ ಹಾಕ್ತಿದ್ರು ಅಂತಿದ್ರು, ಕವಳದ ಬಟ್ಲು ಹಾಕೋದು. ಆ ಥರ ಜೀವನದಲ್ಲಿಯೂ ಕೂಡ ಆ ಹಿರಿಮೆಯನ್ನ ಕಾಪಾಡ್ಕೊಂಡು ಬಂದು ಅದನ್ನ ಶಂಭು ಹೆಗಡೆಯವರಿಗೆ ಒಪ್ಪಿಸಿದ್ರು.
ಹೌದು ಹೌದು ಹೌದು
ಶಂಭು ಹೆಗಡೆಯವರು ಅದನ್ನ ಅದಕ್ಕೊಂದು ಹೊಸ ರೂಪ ಕೊಟ್ಟರು, ರಂಗಸ್ಥಳದಿಂದ ಹಿಡಿದು ವೇಷಭೂಷಣದವರೆಗೆ, ಕಥಾ ಚಿತ್ರಣದವರೆಗೆ, ಇದೆಲ್ಲವೂ ಕೂಡ ಹೊಟ್ಟೆ ಕಿಚ್ಚು ಪಡುವಷ್ಟು ಬೇರೆ ಕಲಾವಿದರು ಶಂಭು ಹೆಗಡೆಯವರು ಆ ಕ್ಷೇತ್ರದಲ್ಲಿ ಬೆಳೆದರು.
ಹೌದು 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 ಹೌದು
ಅದೆಲ್ಲವೂ ಕೂಡ ನಿಮಗೆ ಒಂದು ರೀತಿ ಪ್ಲಸ್ ಪಾಯಿಂಟ್ ಆದರೂ ಇನ್ನೊಂದು ಆ ಗಾತ್ರದ ದೃಷ್ಟಿ ಅದನ್ನು ಕಾದ್ಕೊಂಡು ಹೋಗೋದು ಕಷ್ಟ ಆಗಿದೆ.
ಹೌದು.
ಹೇಳಿ ಅದ್ರ ಬಗ್ಗೆ ಹೇಳಿ, ಮೇಳದ ಬಗ್ಗೆ ನಿಮ್ಮ ಕಷ್ಟ ಸುಖಗಳು. ತಂದೆಯವರು ಅನಿರೀಕ್ಷಿತವಾಗಿ ಶಂಭು ಹೆಗಡೆಯವರು ಈ ನಿಮ್ಮನ್ನಾಗಲಿ ಹೋಗಬೇಕಾಯ್ತು, ಕಲಾಕ್ಷೇತ್ರವನ್ನು ಅಗಲಿ ಹೋಗಬೇಕಾಯ್ತು, ಆದರೆ ಅವ್ರ ಕಾಂಟ್ರಿಬ್ಯೂಷನ್ ಇದೆ.
ಹ್ಮ್ ಹೌದು ಹೌದು ಹೌದು
ನನ್ನ ದೃಷ್ಟಿಯಲ್ಲಿ ಯಾವತ್ತೂ ಕಲೆಯ ಕಲಾವಿದರು ಸಾಯೋದಿಲ್ಲ, ಕಲೆಯಿಂದ ಅವರು ಕಲಾವಿದರಾಗಿ ಗುರುತಿಸಲ್ಪಡ್ತಾರೆ. ಆ ಕಲಾ ಪರಂಪರೆ ಮುಂದುವರ್ಕೊಂಡು ಹೋಗ್ತದೆ.
ಹೌದು ಹೌದು
ಸಾಧಾರಣವಾಗಿ ಹೆಚ್ಚಿನ ಕಲಾವಿದ ಕುಟುಂಬಗಳು ನಮ್ಮ ಮಕ್ಕಳಿಗೆ ಬೇಡಪ್ಪ ಈ ಸವಾಸ, ಇದು ರಗಳೆ ಬೇಡ ಅಂತಂದ್ರು ಕೂಡ ಶಂಭು ಹೆಗಡೆ ಅವರು ಕೆಲವು ದಿವಸ ಮಾಸ್ತರು ಕೂಡ ಆಗಿದ್ರು, ಪಟೇಲರಾಗಿದ್ರು.
ಹೌದು ಹೌದು
ದೆಹಲಿಗೆ ಹೋಗಿ ಬಂದ ಮೇಲೆ ಮತ್ತೆ ಅದೇ ಕ್ಷೇತ್ರವನ್ನು ಆದ್ಕೊಂಡ್ರು.
ಹ್ಮ್
ಸಾಧಾರಣವಾಗಿ ಕೆರೆಮನೆ ಪರಂಪರೆಯಲ್ಲಿ ಮೊದಲನೇ ವಿಮರ್ಶಕರು, ಟೀಕಾಕಾರರು ಮನೆ ಹಿರಿಯರೇ ಆಗಿರ್ತಾರೆ.
ಹೌದು ಹೌದು
ಶಿವರಾಮ ಹೆಗಡೆ ಅವರು, ಶಂಭು ಹೆಗಡೆ ಅವರು ಹೀಗೆ ಅಂತಂತಿದ್ರು, ಏನಲ್ಲ ಅಂತ ಲೆಕ್ಕದಲ್ಲಿ.
ಹೌದು ಹೌದು ಹೌದು
ಶಂಭು ಹೆಗಡೆ ಲೆಕ್ಕದಲ್ಲೂ ಶಿವಾನಂದ ಏನಲ್ಲ ಅಂತಂದ್ರು.
ಹೌದು
ಕಾರಣ ಏನು ಅಂತ ಹಿನ್ನೆಲೆ ನೋಡಿದರೆ, ಮಾತಾಡಿಸಿ ಕೇಳಿದಾಗ ನಮ್ಮ ಮಕ್ಕಳು ನಮ್ಗಿಂತ ದೊಡ್ಡ ಕಲಾವಿದರಾಗವು, ಅದಕ್ಕಾಗಿ ನಾವೇ ಮೊದಲನೇ ವಿಮರ್ಶೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ.
ಹೌದು
ಮೀರಿ ಬೆಳೆಯಬೇಕು ಅನ್ನುವಂಥ, ಅದೇ ಕ್ಷೇತ್ರದಲ್ಲಿ ಮೀರಿ ಬೆಳೀಬೇಕು ಅನ್ನುವಂಥದ್ದು ಬಯಸೋದಿದೆಯಲ್ಲ, ಅದು ಒಟ್ಟಾರೆ ಈ ಲೋಕದ ಕಲಾ ಪ್ರಪಂಚಕ್ಕೆ ಬಹಳ ದೊಡ್ಡ ಕೊಡುಗೆಯಾಗಿ ನಿಲ್ತದೆ ಅಂತ ಅಂದ್ಕೊಂಡವ ನಾನು.
ಬೇರೆ ಬೇರೆ. ಹೌದು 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 ಖಂಡಿತ ಹೌದು. ಅದು ಎಷ್ಟೋ ಎಷ್ಟೋ ಜನರಿಗೆ ಅದು ಅರ್ಥ ಆಗೋದಿಲ್ಲ. ಶಿವರಾಮ ಹೆಗಡೆಯವರನ್ನ ನಿಮ್ಮ ಶಂಭು ಹೆಗಡೆಯವ್ರ ಬಗ್ಗೆ ಏನ್ ಅನಿಸ್ತದೆ ನಿಮ್ಗೆ ಅಂತ ಕೇಳಿದಾಗ, ಬಹುಶಃ yakshagana ಹಾಳು ಮಾಡ್ಲಿಲ್ಲ ಅಂತ ಕಾಣ್ತದೆ ಇಷ್ಟೇ ಹೇಳಿದ್ರು ಅವರು. ಅಂದ್ರೆ
ಅದೇ ಅರ್ಥ, ನನ್ನ ಮಗ ನನ್ನನ್ನು ಮೀರಿಸಬೇಕು ಅಂತ ಇತ್ತು ಅವ್ರಿಗೆ ಅಷ್ಟೇ ಅಷ್ಟೇ ಅಷ್ಟೇ, ಬೇರೆ ಯಾರೂ ಅಲ್ಲ.
ಹೌದು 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 ಹೌದು
ಅವರಿಗೆ ಬೇಕಾದಷ್ಟು ಅಭಿಮಾನ ಇತ್ತು, ಇಲ್ಲಿದ್ರೆ ಬರೋದಕ್ಕೆ ಬಿಡ್ತಾ ಇಲ್ಲ, ಅದೆಲ್ಲ ಪ್ರಶ್ನೆ ಇಲ್ಲ.
ಹೌದು ಹೌದು ಹೌದು
ಯಾಕೆಂದ್ರೆ ನನ್ನನ್ನು ಮೀರಿ ಬೆಳೀಲಿ, ಅವಕಾಶ ಸಿಗಲಿ, ಶಿವರಾಮ ಹೆಗಡೆಯವರ ಮಗ ಶಂಭು ಆಗುದು, ಬಟ್ ಶಂಭುವೇ ಸ್ವತಂತ್ರವಾಗಿ ಬೆಳೀಲಿ ಅನ್ನುವಂಥದ್ದು ಅದು ಕಲಾವಿದರಿಗೆ ಮಾತ್ರ ಅರ್ಥ ಆಗ್ತಕ್ಕಂಥ ಗುಣ.
ಖಂಡಿತ ಹೌದು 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 ಹೌದು.
ಅದು ಅದು ವಿಶೇಷ, ಅದು ಅದು ಯಾವತ್ತೂ ಕೂಡ ಹಾಗೆ.
ನನಗೂ ತಂದೆಯವರು ನಿಜವಾಗಿ ಯಕ್ಷಗಾನಕ್ಕೆ ಎಂತ ಮಾಡ್ತೀಯೋ ಮಾರಾಯ ನೀನು, ತೋಟ ಗೀಟ ಮಾಡ್ಕೊಂಡಿರ್ತೀಯ ಅಥವಾ ಎಂಥದ್ದು ಅಂತ ಕೇಳಿದ್ರು.
ಹ್ಮ್
ನಾನು ಇಲ್ಲ ಯಕ್ಷಗಾನನೇ ಮಾಡ್ತೇನೆ ಅಂತ ಹೇಳಿದೆ. ಕಡೆಗೆ ನನಗೊಂದು ಬ್ಯಾಂಕಿಗೆ ಆಫರ್ ಬಂದಿತ್ತು.
ಹ್ಮ್
ನಾವು ನೇರವಾಗಿ ಬ್ಯಾಂಕಿಗೆ ಸೇರುವ BA ಮುಗಿದ ನಂತರ. ಆದರೆ ನಾನು ಖಂಡಿತ ಹೇಳಿಬಿಟ್ಟೆ, ಅದು ನಾನು ಯಾಕೋ ನನಗೆ ಅನಿಸ್ತದೆ ನಾನು ಇದನ್ನೇ ಮುಂದುವರಿಸಬೇಕು ಅಂತ. ಆ ಸಂದರ್ಭದಲ್ಲಿ ನನ್ನ ಯಾವುದೇ ಒಂದು ವಿಷಯ ಮಾತಿಗೆ ಅಂತಹದ್ದೊಂದು ಯಾರೇ ಬೆಂಬಲ ಕೊಡುವಂಥವ್ರು ಇಲ್ಲ, ನನ್ನ ತಾಯಿಯೊಂದು ಬಿಟ್ಟರೆ. ಆಮೇಲೆ ನಾನು ದಿಲ್ಲಿಗೆ ಹೋಗ್ತೇನೆ ಅಂತ ಹಠ ಹಿಡಿದೆ. ನನಗೆ ಅದಕ್ಕೆ KV Subbanna ಪ್ರೇರಣೆ ಅವರು, ನೀನು ಹೋಗಬೇಕು, ಬೇರೆ
ಹ್ಮ್ ತಿಳ್ಕೋಬೇಕು ಇನ್ನೊಂದು ರಂಗಭೂಮಿ,
ಇನ್ನೊಂದು ರಂಗಭೂಮಿ ನೋಡಬೇಕು, ನೋಡು ನಾನು ಅಕ್ಷರನ ಇಂಗ್ಲೆಂಡಿಗೆ ಕಳಿಸಿದ್ದೇನೆ, ನೀನು ಹೋಗಬೇಕು ಅಲ್ಲಿಗೆ. ಹಾಗೆ ಅವರು ಒತ್ತಾಯ ಮಾಡಿ ಒಂದು ದಿವಸ ಹೆಗ್ಗೋಡಲ್ಲಿ ಆಟ ಆದಾಗ ಚೌಕಿಯಲ್ಲಿ ತಂದೆಯವರಿಗೆ ಹೇಳಿದ್ರು, ನಾನು ಶಿವಾನಂದನ NSD ಕಳಿಸ್ತೇನೆ, ನೀವು ಇದು ಮಾಡಬೇಕು ಅಂತ. ಅವರು ಆಯಿತು ಅಂತ ಹೇಳಿದ್ರು. ಆ ನಂತರ ನಾನು NSDಗೆ ಹೋಗಲಿಲ್ಲ, ನಮ್ಮ ಮಾಯಾರಾವ್ ಅವರ ಅಲ್ಲಿ ಹೋದೆ. ನಮ್ಗೆ ತುಂಬಾ ದೊಡ್ಡ ಒಂದು
ಅನುಕೂಲ ಆ ವಯಸ್ಸಿನಲ್ಲಿ.
ಹೌದು,
ಜಗತ್ತನ್ನ ಕಲಾ ಜಗತ್ತಿನ ಪ್ರಕಾರಗಳು ನೋಡೋದಕ್ಕೆ ಸಿಕ್ತು ನಿಮ್ಗೆ, ಅದರಿಂದ ನೀವು ಇಲ್ಲಿ ಗಟ್ಟಿ ಆಗೋದಕ್ಕೆ ಸಾಧ್ಯ.
ಹೌದು, ಅದನ್ನ ಅಲ್ಲಿ ಬೇರೆ ಬೇರೆ ಕಲೆಗಳನ್ನು ಕಲಿಯುವುದಕ್ಕಾಯ್ತು. ಮಾಯಾರಾವ್ ಅಂತ ಒಂದು ವಿಷನರಿ, ಅದ್ಭುತವಾದಂತ ಒಂದು ಕಲಾನಿಧಿ ಅವರು. ಅವರು ಸಿಕ್ಕಿದ್ದು ನಮ್ಮ ಪುಣ್ಯ. ನಮ್ಮ ತಂದೆಯವರಿಗೂ ಹಾಗೆ ಬಹಳ ಗೌರವದಿಂದ
ಮಗ ಅಂತ ಮಗನಾಗೆ ನೋಡ್ತೀವಿ ಶಂಭು ಹೆಗ್ಡೆ ಅವರನ್ನು.
ಹೌದು ಹೌದು, ಆ ತರ ಅವರೊಂದು ಮಾರ್ಗದರ್ಶನದಲ್ಲಿ ನಮಗೆ ಕಲೆಯನ್ನ ಒಂದು ಚೂರು ಕೆಡಿಸುವ ಯಾವ ಧೈರ್ಯವೂ ನಮಗೆ ಬರಲಿಲ್ಲ. ಆ ನೆಲೆಯಲ್ಲಿ ನಾನು ಸಾಕಷ್ಟು ನನ್ನದೇ ದಾರಿಯಲ್ಲಿ ಪ್ರಯತ್ನವನ್ನು ಮಾಡಿದೆ. ಆದರೆ ನನಗೆ ಇದು ಎಲ್ಲದಕ್ಕೂ ನನ್ನ ತಂದೆ, ನನ್ನ ಅಜ್ಜ, ದೊಡ್ಡಪ್ಪ ಮಾಬ್ಲ ಹೆಗಡೆ, ಚಿಕ್ಕಪ್ಪ ಗಜಾನನ ಹೆಗಡೆ ಇವರು ತುಂಬ ಪ್ರೇರಣೆ ಇದೆ. ಹಾಗೆ ನಾನು ಯಕ್ಷಗಾನವನ್ನು ಕೂಡ ಈ ಮನೆಯ ಕಲಾವಿದರ ಜೊತೆಯಲ್ಲಿ ನಾನು ಕರ್ಕಿಗೂ ಹೋಗಿ ಅಭ್ಯಾಸ ಮಾಡಿದ್ದೇನೆ, ಹೆರಂಜಾಲ್ ವೆಂಕಟರಮಣ ಅವ್ರ ಹತ್ರ ಅಭ್ಯಾಸ ಮಾಡಿದ್ದೇನೆ, ಮಲ್ಗೆದ್ದೆ ಗಣೇಶ ಹೆಗಡೆ ಅವ್ರ ಹತ್ರ ಕಲ್ತಿದ್ದೇನೆ. ಹೀಗೆ ನಾವು ಏನು ಮಾಡಬೇಕು, ನಿರಂತರವಾಗಿ ಕಲಿಬೇಕು, ಅದರ ಮೂಲಕ್ಕೆ ಹೋಗಿ ಅಭ್ಯಾಸ ಮಾಡಬೇಕು ಅನ್ನುವಂತಹ ಒಂದು ಹೌದು ಹೌದು,
ಕೆಲವರಾದ್ರೂ ಮಾಡದಿದ್ರೆ ಕಲೆಗೆ ನ್ಯಾಯ ಸಿಗೋದಿಲ್ಲ. ಹೊಸತು ಹೋಗಿ ಲಾಭ ದೃಷ್ಟಿಯಿಂದ ನೋಡಿ ಮೇಲಿನ ಮೇಲೆ ನೋಡಿದ್ರೆ ಆಗೋದಿಲ್ಲ.
ಹೌದು,
ಯಾವಾಗಲೂ ಜನಪ್ರಿಯ ಕಲಾವಿದ ಯಾವತ್ತೂ ಮಹಾ ಆ ವಿಷಯದಲ್ಲಿ ಜ್ಞಾನಿ ಆಗಿರೋದಿಲ್ಲ.
ಹೌದು,
ಎಲ್ಲ ಜನಪ್ರಿಯ ಕಲಾವಿದರು ಬುದ್ಧಿವಂತರಲ್ಲ, ಎಲ್ಲ ಜನಪ್ರಿಯತೆ ಪಡೆದಿದ್ದ ಕಲಾವಿದರು ದಡ್ರೇನಲ್ಲ, ಅವರು ಕೂಡ ಪಾಂಡಿತ್ಯ ಇದ್ದೇ ಇರ್ತಕ್ಕಂಥವ್ರೆ. ಅದರ ಕಲೆಯ ಸೂಕ್ಷ್ಮ ಕಲೆಯನ್ನು ಪ್ರದರ್ಶಿಸ್ತಕ್ಕಂಥ ರೀತಿ ಅದು ಜನಪ್ರಿಯತೆಯನ್ನ ಖ್ಯಾತಿಯನ್ನ ತಂದು ಕೊಡ್ತದೆ.
ಹೌದು,
ಜನಪ್ರಿಯತೆ ಬೇರೆ, ಖ್ಯಾತಿ ಬೇರೆ, ಪ್ರಸಿದ್ಧಿ ಬೇರೆ, ವ್ಯಾವಹಾರಿಕ ಯಶಸ್ಸು ಬೇರೆ ಆ ದೃಷ್ಟಿಯಿಂದ ಒಂದು ದೊಡ್ಡ ಪರಂಪರೆ ಗುರುತಿಸುವಾಗೆ ಅದಕ್ಕಿಂತ ದೊಡ್ಡ ಸಂಗತಿ ಈಗ ಶಂಭು ಹೆಗ್ಡೆ ಅವರು ಎಲ್ಲೂ ಯಕ್ಷಗಾನ ರಂಗಕ್ಕೆ ಒಂದು ನಿಶ್ಚಿತವಾದ ನೆಲೆ ಅನ್ನುವಂಥದ್ದು ಇರಲಿಲ್ಲ.
ಬೇರೆ. ಹೌದು ಹೌದು, ಖಂಡಿತವಾಗಿ. ಹೌದು,
ಶಿವರಾಮ ಹೆಗ್ಡೆ ಹೆಸರಿನಲ್ಲಿ ಜಾಗ ಖರೀದಿ ಮಾಡಿ ದೇಣಿಗೆ ಸಂಗ್ರಹಿಸಿ ಒಂದು ದೊಡ್ಡ ಸಭ ಯಕ್ಷಗಾನಕ್ಕಾಗಿಯೇ ಕಲೆಗಾಗಿಯೇ ಒಂದು ರಂಗಭೂಮಿ, ಶಿವರಾಮ ಹೆಗ್ಡೆ ರಂಗಭೂಮಿಯನ್ನು ಮಾಡಿದ್ರು. ಒಂದು ಅಧ್ಯಯನ ಕೇಂದ್ರ ಆಗಿ ಇನ್ನೊಂದಾಗಿ ಒಂದೊಂದಾಗಿ ಬೆಳ್ಕೊಂಡು ಬೆಳ್ಕೊಂಡು ಇವತ್ತು ತುಂಬಾ ಚೆನ್ನಾಗಿ ಒಂದು ಅಭಿಮಾನದಿಂದ ಹೇಳ್ಬಹುದು, ನಿಮ್ಮಲ್ಲಿ ನಮ್ಮ ನಾಡಿನ ಯಕ್ಷಗಾನದ ಎಲ್ಲಿ ಹೋಗಿ ಗುರುತಿಸ್ತೀರ ಅಂದ್ರೆ ಕೆರೆಮನೆಗೆ ಬನ್ನಿ ಅಂತ. ನೀವು ದಕ್ಷಿಣ ಕನ್ನಡದಲ್ಲೂ ಸಿಗದೇ ಇರತಕ್ಕಂಥ ವಿಶೇಷ ಮಾಹಿತಿಗಳು, ಪರಂಪರೆಗಳನ್ನ ನೀವು ಕಷ್ಟಪಟ್ಟು ಮಾಡಿದ್ದೀರಿ. ಇದಕ್ಕೆ ಶಂಭು ಹೆಗಡೆ ಅವರು ಬೇಕಾದಷ್ಟು ಕಷ್ಟಗಳನ್ನು ಅನುಭವಿಸಿ ಇದೆಲ್ಲವನ್ನು ಮೀರಿ ಅದು ದಕ್ಕಿ, ಯಾಕೆಂದ್ರೆ ಕಲೆಯ ಮೇಲಿನ ಶ್ರದ್ಧೆ ಅನ್ನುವಂಥದ್ದು. ಆ ದೃಷ್ಟಿಯಿಂದ ಶಿವರಾಮ ಹೆಗಡೆ ಶಂಭು ನಿಮ್ಮನ್ನು ನೀವು ಕೂಡ ಅಷ್ಟೇ ಸುಮ್ಮನೆ ಕೂತ್ಕೊಳ್ಳಿ, ಹೊಸ ಹೊಸದು ಏನು ಮಾಡೋದಕ್ಕೆ ಸಾಧ್ಯ ಇದೆ ಅದನ್ನೆಲ್ಲ ಮಾಡಿದಿರಿ. ಬಯಲು ರಂಗಭೂಮಿಯನ್ನು ಕಟ್ಟಿದಿರಿ.
ಹೌದು, ಅದು ಒಂದು ಬಹಳ ವಿಶೇಷ ಅಂದ್ರೆ ಎಲ್ಲಿ ತಂದೆಯವರ ಕ್ರಿಮಿಷನ್ ಆಗಿದೆ, ಅದು ಇಡೀ ಬಹುಶಃ ನನಗನ್ನಿಸುವಂತದ್ದು ಒಬ್ಬ ಕಲಾವಿದ ಎಲ್ಲಿ ಅವನ ಕ್ರಿಮಿಷನ್ ಆಗಿದೆಯೋ, ಅಂತಿಮ ಕ್ರಿಯೆ ಆಗಿದೆಯೋ, ಅದೊಂದು ರಂಗಸ್ಥಳ ಆದದ್ದಿಲ್ವೇ ಇಲ್ಲ.
ಅದೊಂದು
ಎಲ್ಲೂ ಇಲ್ಲ. ನಾನು ಆ ಸಂದರ್ಭದಲ್ಲಿ ತುಂಬಾ ಗೊಂದಲಕ್ಕೆ ಒಳಗಾದೆ, ಇದು ಸರಿಯಾ ತಪ್ಪು ಅಂತ. ನಾನು ಅನೇಕ ವಿದ್ವಾಂಸರನ್ನು ಕೇಳಿದೆ, ನಾಟ್ಯಶಾಸ್ತ್ರವನ್ನ ನೋಡಿದೆ, ಸ್ವಲ್ಪ ಅಧ್ಯಯನ ಮಾಡಿದೆ. ಕಡೆಗೆ ಏನ್ ಬೇಕಾದ್ರೂ ಆಗ್ಲಿ, ಅವರು ವೇಷದಲ್ಲಿಯೇ ಮುಖದಲ್ಲಿ ಮೇಕಪ್ ಸಮೇತ ಇತ್ತಲ್ಲ, ಹಾಗಾಗಿ ಇಲ್ಲ ಇದಕ್ಕೆ ಬೇರೆ ವಿಶಿಷ್ಟ ಒಂದು ಅರ್ಥ ಇದೆ ಅದಕ್ಕೆ ಅಂತ. ಅದು ನಾವು ಎಲ್ಲಿ ನಾವು ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದೊಂದು ಗೋವೆ ಹಾಕಲಾಗಿತ್ತು. ಅದಕ್ಕೆ ಎಷ್ಟು ಸರಿಯಾದ ಜಾಗದಲ್ಲಿ ಅದು ಸಿಕ್ಕಿದೆ ಅಂದ್ರೆ ರಂಗಸ್ಥಳದ ಮಧ್ಯದಲ್ಲೂ ಸಿಗಲಿಲ್ಲ, ಒಂದು ಬದಿಯಲ್ಲಿ ಸಿಕ್ಕಿದೆ. ಹಾಗೆ ಆ ರೀತಿಯಾಗಿ ಅದು ಈಗ ಇವತ್ತು ಆ ರಂಗಸ್ಥಳಕ್ಕೆ ಬಂದವರೆಲ್ಲ ಇಲ್ಲೊಂದು ವೈಬ್ರೇಷನ್ ಇದೆ ಅಂತ ಪ್ರತಿಯೊಬ್ಬರು ಹೇಳ್ತಾರೆ. ಆ ರೀತಿ ಒಂದು ಬಯಲು ರಂಗಮಂದಿರ ಕಟ್ಟುವ
ಸಮಾಧಿಯನ್ನು ಮಾಡಿಡದೆ ಕಟ್ಟಿಡದೆ ಆ ಸಮಾಧಿ ಸ್ಥಳದಲ್ಲಿ ಆಗಾಗ ಆಗಾಗ ಇಂತಹ ಕಾರ್ಯಕ್ರಮಗಳು ನಡೆಯುವಂತೆ ಮಾಡುವ ಮುಖಾಂತರವಾಗಿ ಅದು ಒಂದು ರೀತಿಯ ಶ್ರದ್ಧೆಯ ದ್ಯೋತಕ. ಶ್ರಾದ್ದ ಮಾಡುವ ಶ್ರದ್ಧೆ ಇದ್ದವರು ಇದು ಒಂದು ರೀತಿ ಶ್ರಾದ್ದದ ಹಾಗೆ ನೆನಪಿಸಿಕೊಳ್ಳುವ ಹಾಗೆ ನಿರಂತರವಾಗಿ ಮಾಡಿದ್ದೀರಿ.
ಹೌದು.
ಅಂತ ಹಲವಾರು ಪ್ರಯೋಗಗಳನ್ನು ನಾವು ಮಾಡಿರ್ತೀವಿ. ಶಾಲೆಗಳಲ್ಲಿ ಹೋಗಿ
yakshagana ಶಾಲೆ, ಈಗ ನಾವು ಯಕ್ಷ ದೀಕ್ಷೆ ಅಂತ ಒಂದು ಶುರು ಆರಂಭಿಸಿದ್ದೇವೆ. 5 ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಹೋಗಿ ವಾರದಲ್ಲಿ 2 ಕ್ಲಾಸ್ಗಳನ್ನು, ಒಂದೊಂದು ಶಾಲೆಯಲ್ಲಿ 2 ಕ್ಲಾಸ್ಗಳು yakshagana ಮೂಲ ಹೆಜ್ಜೆಯನ್ನು ಹೇಳ್ಕೊಡುವಂಥದ್ದು. ಹಾಗೆ ಇಲ್ಲಿ ಗುರುಕುಲ ಅಂತೂ ನಡೀತಾ ಇದೆ. ಅದೇ ಈಗ ಸ್ವಲ್ಪ ಈ ಕರೋನಾ ಹೌದು, ಮಾಸ ತಿಂಗಳ ಒಂದು, ಹೌದು, ಅತ್ಯಂತ ಕಡಿಮೆ ಒಂದು ಆರ್ಥಿಕ ಇದಿಟ್ಕೊಂಡು ಒಂದು ಪ್ರತಿ ತಿಂಗಳ ಒಂದು yakshagana ಪ್ರಯೋಗವನ್ನು ಮಾಡುವಂತ ಪ್ರಯತ್ನ.
ಆಟಗಳು,
ಹೀಗೆ ಅಲ್ಲಿ ಇಡೀ ಬಯಲು ರಂಗಮಂದಿರದಲ್ಲಿ yakshagana ಅಂದ್ರೆ ಕಣ್ಣಿಗೆ ನಾವು ಎಲ್ಲೋ ಚೌಕಿಗೆ ಕರ್ಕೊಂಡು ಹೋಗಿ ಹೀಗೀಗಿರ್ತದೆ ಅಂತ ಹೇಳ್ಬೇಕಾಗಿಲ್ಲ. ಅಲ್ಲಿ ಸ್ಟ್ಯಾಚ್ಯೂಗಳು 2011ರಲ್ಲಿ ಮಾಡಿದ
ಒಳ್ಳೇದಾಗಿದೆ, ಸ್ಟ್ಯಾಚ್ಯೂಗಳು ಒಳ್ಳೇದಾಗಿದೆ, ಲೈಬ್ರರಿ ಒಳ್ಳೇದಾಗಿದೆ, ಸಂಗ್ರಹಾಲಯ ಇದೆ.
ಹೌದು,
ವಿವರಣೆ ಕೊಡೋದಕ್ಕೆ ನಿಮಗೆ ಸಾಮರ್ಥ್ಯ ಇದೆ, ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೀರಿ.
ಹೌದು,
ಬೇರೆಯವರು ಬಂದು ಒಂಥರ yakshagana ಕಲಾ ಕಾಶಿ ಇದ್ದಾಗೆ ಬಂದು ನೋಡಿ ಸಂತೋಷ ಪಡೋದು, ಅನುಭವಿಸೋದಕ್ಕೆ ಸಾಧ್ಯ ಆಗ್ತದೆ. ಹೀಗೆ 3 ತಲೆಮಾರು ಶ್ರಮಪಟ್ಟದ್ದು ಒಂದು ಮೂರ್ತ ಸ್ವರೂಪಕ್ಕೆ ಅದು ಬರುವಂತಾಯಿತು. ಈಗ ಶ್ರೀಧರ ಹೆಗಡೆ ಕೂಡ ನಿಮ್ಮ ಮಗ ಕೂಡ ಅದರಲ್ಲಿ ಆಸಕ್ತಿ ವಹಿಸ್ಕೊಂಡಿರ್ತಕ್ಕಂಥ ಬಹಳ ದೊಡ್ಡ ಸಂಗತಿ. ಸಾಧಾರಣವಾಗಿ ಯಾವ ತಂದೆ ತಾಯಿಗಳು ಮಗ ಕಲಾವಿದಾಗಲಿ ಮಾಡಲಿ ಅಂತ ಬಯಸೋದಿಲ್ಲ. ಯಾಕೆಂದ್ರೆ ಅದ್ರ ಹಿಂದಿರುವ ಕಷ್ಟ, ಆ ನೋವು, ಇದು ತುಂಬಾ ಇಷ್ಟಪಡೋದಿಲ್ಲ.
ತುಂಬಾ ದೊಡ್ಡದು,
ಆದರೆ ಅದೆಲ್ಲವನ್ನು ಸ್ವೀಕರಿಸ್ತಾ ಸ್ವೀಕರಿಸ್ತಾ ಸಮಾಜಕ್ಕೆ ಸಲ್ಲುವಂತಹದ್ದು, ಆ ಮುಖಾಂತರವಾಗಿ ಕಲಾ ಪರಂಪರೆಯನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಬಹಳ ದೊಡ್ಡ ಕೆಲಸ.
ಸಮಾಜ ಕೈ ಬಿಡ್ಲಿಕ್ಕಿಲ್ಲ ಅನ್ನುವ,
ಸಮಾಜ ಕೈ ಬಿಡುವುದಿಲ್ಲ. ಹಾಗೆ ಅಂತೇಳಿ ಎಷ್ಟು ಮಟ್ಟಿಗೆ ಕೈ ಹಿಡಿತದೆ ಅನ್ನೋದು ಕೂಡ ಅನುಮಾನ. ಮೊದಲೇ ರಾಜ ಮಹಾರಾಜರ ಕಾಲದಿಂದ ಹಿಡಿದು ಕೂಡ ಕಲೆಯ ಒಂದು ಅಗ್ನಿ ಪರೀಕ್ಷೆಯಲ್ಲಿ ಪಾಸಾಗಿ ಬರಬೇಕಾಗ್ತದೆ. ವ್ಯಾವಹಾರಿಕತೆ ಈಗಿನ ಕಾಲದ ರೂಢಿ. ಮೊದಲು ರಾಜ ಮಹಾರಾಜರಿದ್ರು, ಪೋಷಕರು, ಈಗಲೂ ಸಾಕಷ್ಟು ಜನ ಇಲ್ಲ ಅಂತ ಹೇಳುವಂಥದ್ದೇನಿಲ್ಲ. ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡಬಹುದು ಅಂತ ಯಾರೆಲ್ಲ ಸಂಸ್ಕೃತಿ ಬಗ್ಗೆ ಮಾತಾಡ್ತಾರೆ, ಯಾರು ಭಾರತೀಯ ಕಲಾ ಪರಂಪರೆಯ ಬಗ್ಗೆ ಮಾತಾಡ್ತಾರೆ, ಅವರೆಲ್ಲರೂ ಕೂಡ ತಮಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು. ಅದಕ್ಕಿಂತ ಹೆಚ್ಚಾಗಿ ಈ ಮನುಷ್ಯ ನಮ್ಮವ ಅನ್ನುವ ಅಭಿಮಾನ ಬೇಕು. ಈ ಕಲೆ ನಮ್ದು, ಇಲ್ಲಿರ್ತಕ್ಕಂಥವ್ರು ನಮ್ಮವರು, ಯಾರೇ ಇರಲಿ, ಅದೆಷ್ಟೇ ಜನ ಇರಲಿ.
ಹೌದು ಹೌದು.
ಆ ರೀತಿ ಅಭಿಮಾನವನ್ನು ಬೆಳೆಸ್ಕೊಂಡಾಗ ಹೆಚ್ಚು ಕೆಲಸ ಮಾಡೋದು ನಿಮಗೆ ಸಾಧ್ಯ ಆಗ್ತದೆ.
ನಮ್ಗೆ ಸಾಧ್ಯ ಆಗ್ತದೆ,
ಆ ಥರ ನೀಡಿ ಕೇವಲ ಆರ್ಥಿಕ ಲಾಭಗಳು ಕೂಡ ಏನು ಸುಖ ಕೊಡೋದಿಲ್ಲ.
ಇಲ್ಲ, ಎಷ್ಟೋ ಕಡೆಗೆ ಎಷ್ಟೋ ಅದು ಕಾರ್ಯಕ್ರಮ ಅತ್ಯಂತ ನಮ್ಮ ಯಕ್ಷಗಾನಕ್ಕೆ ತುಂಬಾ ಸಹಾಯ ಮಾಡ್ತದೆ ಅಂತ ಆದ್ರೆ ನಾನು ದುಡ್ಡಿನ ಬಗ್ಗೆ ಲಕ್ಷ್ಯ ಹಾಕಿದ್ದೇ ಇಲ್ಲ. ಉದಾಹರಣೆಗೆ ಈಗ ಸ್ಪಿಕ್ಮೆಕೆಯಲ್ಲಿ ಹಣದ ಬಗ್ಗೆ ಇನ್ನೂವರೆಗೆ ಮಾತುಕತೆನೇ ಆಗಿಲ್ಲ. ಅಲ್ಲಿ ಅವ್ರು ಎಷ್ಟು ಕೊಡ್ತಾರೆ ಅಷ್ಟು ತಗೊಳ್ಳೋದು. ಅಂದ್ರೆ ನಾವು ಆಗ ಅದರಿಂದ ಏನಾಯ್ತು ಅಂದ್ರೆ ಎಲ್ಲೆಲ್ಲೆಲ್ಲ ಹೋಗಿದ್ದೇವೆ ನಾವು, ಪಂಜಾಬಿನ ತುದಿಯಲ್ಲಿ, ಖಾಲ್ಸಾ ಕಾಲೇಜಲ್ಲಿ, ಅಂತ ಕಡೆಗಳೆಲ್ಲ ಹೋಗಿ yakshagana ಕೊಡುವುದಕ್ಕೆ ಸಾಧ್ಯ ಆಯಿತು. ಹೀಗೆ ಹಣ ಬೇಕು, ಆದರೆ ಎಲ್ಲದಕ್ಕೂ ಹಣವೇ ಬೇಕು ಅಂತ ಕೂತ್ಕೊಂಡ್ರೆ ನಾವು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಬೇಕು, ಅದೇ ಸರಿ, ಹಣಕ್ಕೆ ಪ್ರಾಧಾನ್ಯತೆ ಇಲ್ಲ, ಆದ್ರೆ ಹಣ ಬೇಕು ಅನ್ನೋ ಅದಕ್ಕಿಂತ ಹೆಚ್ಚಿನದು ಕಲೆಯನ್ನ ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥದ್ದು.
ಬೇಕು. ಹೌದು ಹೌದು. ಹೌದು.
ಕಾಲ ಪ್ರವಾಹದಲ್ಲಿ ಬದಲಾಗಿ ಬದಲಾಗಿ ತನ್ನ ಅಸ್ತಿತ್ವವನ್ನ, ಸ್ವರೂಪವನ್ನ ಹಾಗೂ ಅದು ಕೊಡಬೇಕಾದಂತ ಒಂದು ಸಂದೇಶವನ್ನ ಕಳ್ಕೊಳ್ತಕ್ಕಂಥ, ತನ್ನ ಐಡೆಂಟಿಟಿಯನ್ನೇ, ಗುರುತನ್ನೇ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಇರುವಾಗ, ಯಕ್ಷಗಾನದಲ್ಲಿ ಏನೇನೋ ಆಗ್ತಾ ಇರುವಾಗ, ಇಲ್ಲ ಇದು ಹೀಗೆ ಎಲ್ಲಿ ಇಲ್ಲಿ ಇದೆ ನಾವು ತೋರಿಸ್ತೇವೆ ಅನ್ನೋ ತೋರಿಸೋದಿದೆಯಲ್ಲ, ಅದಕ್ಕೆ ಯುನೆಸ್ಕೋ ಮಾನ್ಯತೆ ಸಿಕ್ತು.
ಹೌದು,
ಅದು ಸುಲಭವಾಗಿ ಸಿಗ್ತಕ್ಕಂಥದ್ದಲ್ಲ. ಅತ್ಯಂತ ಪುರಾತತ್ವವಾದಂತಹ ಸಂಗತಿಗಳು, ಅತ್ಯಂತ ಪುರಾತನವಾದಂಥದ್ದು, ಜಾಗತಿಕ ಮೌಲ್ಯ ಇರ್ತಕ್ಕಂಥ,
ಹೌದು, ಸಮಾಜದೊಟ್ಟಿಗೆ
ಸಮಾಜ ಇಡೀ ವಿಶ್ವದಲ್ಲಿ ಗುರುತಿಸಬಹುದಾದಂಥದ್ದಕ್ಕೆ ಇವನ್ನು ಮಾನ್ಯತೆ ಕೊಡ್ತಾರೆ.
ಹೌದು ಹೌದು.
ಇವತ್ತು ಯಕ್ಷಗಾನದ ಹಲವಾರು ದಾಖಲೆಗಳು ಕೆರೆಮನೆ ಮೇಳ ಮಾಡಿದೆ. ವಿದೇಶಕ್ಕೆ ಹೆಚ್ಚು ಹೆಚ್ಚು ರಾಷ್ಟ್ರಕ್ಕೆ ಹೋದಿರ್ತಕ್ಕಂಥದ್ದು, ಅರ್ಧಚಂದ್ರಾಕೃತಿಯ ರಂಗಭೂಮಿ ಅಂತದ್ದು, ಕೆಲವು ಪಾತ್ರಗಳ ಪೋಷಣೆಯಲ್ಲಿ ಹರಿಶ್ಚಂದ್ರನಂಥದ್ದು, ಕೃಷ್ಣ ಶಂಭು ಹೆಗಡೆ ಅವರ ಅದ್ಭುತವಾದದ್ದು, ಶಿವರಾಮ ಹೆಗಡೆ ಕೌರವ, ಹೀಗೆ ಅದರದ್ದು ಅನುಸರಣೆ ನಡೀತಾ ಇದೆಲ್ಲದರ ಮಧ್ಯೆ ಇದು ಬಹುದೊಡ್ಡ ಗಳಿಕೆ ಅಂತ ನೀವು ಅಂದ್ಕೊಳ್ಬಹುದು.
ಖಂಡಿತ ಹೌದು.
ಅದು ನಗದು ರೂಪದಲ್ಲಿ ಅಲ್ಲದೆ ಇರ್ಬೋದು. ಯುನೆಸ್ಕೋದಲ್ಲಿ ದಾಖಲಿಸಲ್ಪಡ್ತಲ್ಲ. ಭಾರತ 1000 ಜಾನಪದ ಕಲೆಗಳಿದೆ ಭಾರತ, ಅದರಲ್ಲಿ ಯಕ್ಷಗಾನಕ್ಕೆ ಒಂದು ಮಾನ್ಯತೆ ಸಿಕ್ತು ಅನ್ನುವಂಥದ್ದು ಬಹಳ ದೊಡ್ಡ ಸಾಧನೆ ಶಿವಾನಂದ ಹೆಗಡೆ ಅವರ. ಇದು ನಿಮ್ಮ ದೊಡ್ಡ ಸಾಧನೆ. 90ನೇ ವರ್ಷಕ್ಕೆ ಹೊರಟಿದ್ದೀರಾ.
ಹೌದು.
ಶಂಭು ಹೆಗಡೆ ಅವರಿದ್ದಾಗ ನಾನೊಂದು ಕೇಳಿದ್ದೆ, ಶಂಭಣ್ಣ ಈಗ ಯಕ್ಷಗಾನಕ್ಕೆ ಆಯಿತು, ರಂಗಭೂಮಿ ಆಯಿತು, ಇದು ಇಡೀ ಹೊನ್ನಾವರ ಉತ್ತರ ಕನ್ನಡ ಜಿಲ್ಲೆಯ ಸಮಗ್ರ ಪರಂಪರೆಯ ಒಂದು ಪ್ರಾತಿನಿಧಿಕ ರಂಗಭೂಮಿ ಆದರೆ ಹೇಗೆ ಅನ್ನುವಂಥ ಒಂದು ಮಾತನ್ನು ಕೇಳಿದ್ದೆ. ಅವರೊಂದು ಮಾತು ಹೇಳಿದೆ ನನಗೆ, ಬಟ್ ನಾನು ಒಂದು ಹೆಜ್ಜೆ ಮುಂದಿಟ್ಟಿದ್ದೆ, ಮುಂದಿಂದ ಉಳಿದವರಿಗೆ ಸೇರಿದ್ದು ಅನ್ನುವಂಥದ್ದು ಮಾತನ್ನು ಹೇಳಿದ್ರು. ಅದು ಯಾಕೆ ಹೇಳಿದ್ರು ಅಂತ ಹೇಳಿ ಗೊತ್ತು ನನಗೆ. ಆದರೆ ಇನ್ನು ಮುಂದಿನ 10 ವರ್ಷಗಳಲ್ಲಿ ಬಹುಶಃ 100 ವರ್ಷ ಆಗ್ತದೆ, 100 ವರ್ಷ ಆಚರಿಸಿದ್ದ ಕಟ್ಟಡಗಳಾಗಬೇಕು, ಆರ್ಥಿಕವಾಗಿ ಸಾಕಷ್ಟು ಇರಬಹುದು.
ಹೌದು.
ತುಂಬ ಸುಂದರವಾದಂಥ ಇದೇ ಥರ ಕಾಂಟ್ರಿಬ್ಯೂಷನ್ ಕೊಡ್ತಕ್ಕಂಥ ಒಂದು ಪರಂಪರೆಯನ್ನು ನೀವು ಮುಂದುವರಿಸ್ತೀರಿ, ನೀವು ನಿಮ್ಮ ಮಗ ಅನ್ನುವಂಥ ವಿಶ್ವಾಸ ಇದೆ. ಹಾಗೆ ಕೆರೆಮನೆಯ ಈ ಒಂದು ದೊಡ್ಡ ಆಸ್ತಿಯಲ್ಲಿ ಎಲ್ಲ ಕಲೆಗಳು, ಎಲ್ಲ ಕಲಾವಿದರು ಸೇರ್ತಕ್ಕಂಥ ಒಂದು ವೈಶಾಲ್ಯತೆ ಬರುವ ಸಾಧ್ಯತೆಗಳಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಅದನ್ನು ಹೇಳಬೇಕು ಅಂತಿದ್ದೆ. ಯಾಕೆ ಅಂತಂದ್ರೆ ಒಂದು ಕಾಲದಲ್ಲಿ ಪತ್ರಿಕೆಗಳು, ಮಾಧ್ಯಮಗಳೆಲ್ಲ ತೀವ್ರ ಸ್ಪರ್ಧೆಯಲ್ಲಿದ್ವು.
ಹೌದು,
ಎಲ್ಲ ಮಾಧ್ಯಮಗಳು. ಈಗ ಅವಕ್ಕೆಲ್ಲ ಆರ್ಥಿಕವಾದ ಸಂಕಷ್ಟಗಳು, ಸಮಸ್ಯೆಗಳು ಬಂದ್ಮೇಲೆ ಈಗೆಲ್ಲವೂ ಕೂಡ ಹಾಗೆ ಬೇಗ ಹೋಗ್ಬೇಕು ಅಂತಿಲ್ಲ. ಎಲ್ಲ ಪತ್ರಿಕೆಗಳು ಒಂದೇ ವಾಹನದಲ್ಲಿ ಬರ್ತವೆ, ಎಲ್ಲ ಪತ್ರಿಕೆಗಳು ಒಂದೇ ಮುದ್ರಣಾಲಯದಲ್ಲಿ ಪ್ರಿಂಟ್ ಆಗ್ತವೆ, 4-5 ಪತ್ರಿಕೆಗಳು. ಹೀಗಾಗಿ ಹೊಂದಿಕೊಂಡು ಬದಲಾವಣೆಗಳಾಗಿದ್ದಾವೆ. ಹಾಗೆ ಅಂಥದ್ದೇನಾದ್ರು ಒಂದು ಬರೋದಕ್ಕೆ ಶಿವಾನಂದ ಹೆಗಡೆ ಮುಂದಾಗಿ ನಿಂತರೆ ಅದು ಇನ್ನೂ ದೊಡ್ಡ ವಿಸ್ತಾರ ಆಗ್ತದೆ, ದೊಡ್ಡ ಮಟ್ಟಿಗೆ ವಿಸ್ತಾರ ಆಗ್ತದೆ. ಉಳಿದವರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಅದು ಶಿವಾನಂದ ಹೆಗಡೆ ಅವರು ಅದನ್ನು ಸಾಧ್ಯ ಮಾಡ್ತಾರೆ ಅನ್ನುವಂಥ ಒಂದು ನನಗೆ ವಿಶ್ವಾಸ ಇದೆ. ಯಾಕೆ ಅಂತಂದ್ರೆ ಶಿವರಾಮ ಹೆಗಡೆಯವರ ಒಂದು ಗಟ್ಟಿತನ, ಕಲೆ ಕ್ಷೇತ್ರದಲ್ಲಿ ಗಟ್ಟಿತನ ಅದು ಬೇರೆ, ಶಂಭು ಹೆಗಡೆಯವರ ಸಹೃದಯತೆ, ಅವರ ಒಂದು ನೈಪುಣ್ಯತೆ ಅದು ಬೇರೆ, ತೀರಾ ಭಾವುಕತನ ಮತ್ತು ಪ್ರೀತಿ ವಿಶ್ವಾಸಗಳು, ಅದಕ್ಕೆ ಹೆಚ್ಚಿನ ಮೌಲ್ಯ ಕೊಡ್ತಕ್ಕಂಥ ಶಿವಾನಂದ ಹೆಗಡೆಯವರ ಗುಣಸ್ವರೂಪ ಬೇರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಒಟ್ಟಾರೆ ಕೆರೆಮನೆ ಮೇಳ ಬಹಳ ದೊಡ್ಡ ಕೊಡುಗೆ ಆಗಿದೆ.
ಇಡಗುಂಜಿ ಮೇಳದ ಈಗ ನಾನು ಎಷ್ಟೋ ಸಂದರ್ಭದಲ್ಲಿ ನನಗೆ ವೈಯಕ್ತಿಕವಾಗಿ ನಾನು ಬೇರೆ ಒಂದು ಮೇಳಕ್ಕೆ ಹೋಗಿ ಕುಣಿಯುವುದನ್ನ ನಾನು ಒಪ್ಪಲಿಲ್ಲ, ತಂದೆಯವರು ಒಪ್ಪಲಿಲ್ಲ. ಯಾಕೆಂದ್ರೆ ನಮ್ಮ ಸಂಸ್ಥೆಯನ್ನ ನಾವು ಉಳಿಸ್ಕೊಳ್ಬೇಕು ಅಂದ್ರೆ ನಾವು ಕಂಡು ಕಣ್ಣಲ್ಲಿ ಹೋಗಬಾರ್ದು ಅಂತ. ಆದ್ರೆ ಯಾರೇ ನಮ್ಮ ಈ ಮೇಳಕ್ಕೆ ಬರ್ತಾರೆ ಅಂದ್ರೆ ತುಂಬಾ ಸಂತೋಷ.
ತುಂಬಾ ಜನ ನಿಮ್ಮ ಮೇಳದಲ್ಲಿ ಕಲಾವಿದರು ಕುಣಿದಿದ್ದಾರೆ.
ಹೌದು,
ಬೇರೆ ಬೇರೆ ಕಲಾವಿದರು ಬಂದು, ನಿಮ್ಮ ಮನೆ ಕಲಾವಿದರು ಮಾತ್ರ ಅಲ್ಲ, ಬೇರೆ ಬೇರೆ ಕಲಾವಿದರು ನಿಮ್ಮ ಇವನ್ ಹಾಸ್ಯಗಾರರು ಸಹಿತ ನಿಮ್ಮ ಮೇಳದಲ್ಲಿ ಕುಣಿದಿದ್ದಾರೆ.
ಹೌದು ಹೌದು, ಹೌದು, ಹಾಸ್ಯಗಾರರು
ಕುಳಿಯವರಾಗ್ಲಿ, ಜಲವಳ್ಳಿ ಆಗ್ಲಿ, ಚಿಟ್ಟಾಣಿ ಸಹ ಎಲ್ಲರೂ ಕೂಡ ಬಂದಿದ್ದಾರೆ, ಗೌರವ ಸ್ವೀಕರಿಸಿದ್ದಾರೆ ನಿಮ್ಮ ಮೇಳದ್ದು.
ಎಲ್ಲ ಹೌದು,
ಅದರಿಂದ ಕೆರೆಮನೆ ಮೇಳದ ಸ್ಥಾನಮಾನಕ್ಕೆ ಎಲ್ಲರೂ
ಎಲ್ಲರೂ
ಗೌರವ ತೋರಿಸಿದ್ದಾರೆ.
ಹೌದು.
ಬಹುಶಃ ಕಲಾಕ್ಷೇತ್ರದಲ್ಲಿ ವಿರೋಧಿಗಳು ಅಂತ ಅಭಿಮಾನಿಗಳು ಅಂದ್ಕೊಂಡಿರ್ಬೋದು, ಅಂಥವ್ರು ಕೂಡ ಚಿಟ್ಟಾಣಿಯವರು ಕೂಡ ಬಹಳ ಸಂತೋಷದಿಂದ ಬಂದು ಶಿವರಾಮ ಹೆಗಡೆ ಪ್ರಶಸ್ತಿ ಸ್ವೀಕಾರ ಮಾಡಿದ್ದಾರೆ.
ಹೌದು, ಅದೇ ಶಿವರಾಮ ಹೆಗಡೆ ಪ್ರಶಸ್ತಿ ಇಡೀ ಕರ್ನಾಟಕ ಮಾತ್ರ ಅಲ್ಲ, ಕರ್ನಾಟಕದ ಹೊರಗೂ ಎಷ್ಟೋ ಪೂಜ್ಯ ಗಂಗೂಬಾಯಿ ಹಾನಗಲ್ ಅಂತವರು ಅಂತ ವಯಸ್ಸಿನಲ್ಲಿ ಬಂದು ಸ್ವೀಕರಿಸಿದ್ದಾರೆ. ಹಾಗೆ ಈ ಕಲೆಯ ವಿಸ್ತಾರಕ್ಕೆ ಅದೆಲ್ಲ ಒಂದು ಬೇರೆ ಬೇರೆ ರೀತಿಯಾದಂಥ ಆಯಾಮ ಅಂತ ತಿಳ್ಕೊಂಡು ನಾವು ಮಾಡಿದ್ದೇವೆ. ಈ 15ನೇ ನಾಟ್ಯೋತ್ಸವ ಎಲ್ರಿಗೂ ನಾನು ಹೃದಯಪೂರ್ವಕವಾದಂತಹ ಆಮಂತ್ರಣವನ್ನು ನೀಡ್ತಾ ಇದ್ದೇನೆ. ವಿವಿಧವಾದಂತಹ ಕಾರ್ಯಕ್ರಮಗಳಿದೆ. ಇನ್ನೊಂದು ಅಂದ್ರೆ ನಮ್ಮ ಸ್ಥಳೀಯರಾದಂತಹ ಶ್ರೀಪಾದ್ ಭಟ್ ಅವರದ್ದು ಗೀತರಾಮಾಯಣ ಕೂಡ ಇದೆ. ಇದೆಲ್ಲ ಬೇರೆ ಬೇರೆ ದೊಡ್ಡ ದೊಡ್ಡ ಕಲಾವಿದರು ಈ ಸಂದರ್ಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಆಂಜನಪ್ಪ ಅಂತ ಅವರು ಮುಖವೀಣೆ, ಸುಮಾರು 90 ವರ್ಷದವರು. ಅವರು ಈಗ ಇರುವ ಕೊನೆಯ ಕೊಂಡಿ ಅದು ಅದ್ಭುತವಾದಂತಹ ಒಂದು ಕಲಾವಿದರು, ಅವರನ್ನು ಕೂಡ ಕರೆಸ್ತಾ ಇದ್ದೇವೆ. ಹೀಗೆ ನಾಡು ನುಡಿಯ ಎಲ್ಲ ಸಾಧಕರು ಈ ಒಂದು ಸಂಗಮದಲ್ಲಿ, ಈ ಒಂದು ಕಲಾ ಸಂಗಮದಲ್ಲಿ ನಾವು ಒಟ್ಟಾಗ್ಲಿಕ್ಕಿದ್ದೇವೆ.
ಜಿಲ್ಲೆಯ ಜನಪ್ರತಿನಿಧಿಗಳು ಬರ್ತಾರೆ.
ಹೌದು, ಜಿಲ್ಲೆಯ ಜನಪ್ರತಿನಿಧಿಗಳು,
ಕಲಾ ವಿಮರ್ಶಕರು, ಚಿಂತಕರು 15 ವರ್ಷದಿಂದ ಬರ್ತಾ ಇದ್ದಾರೆ ತುಂಬಾ ಜನ, ತುಂಬಾ ಆಸಕ್ತಿ
ಬರ್ತಾ ಇದ್ದಾರೆ. ಹೊಸತೋಟ ಭಾಗವತರ ಒಂದು ಪುಸ್ತಕದ ಕುರಿತು ಒಂದು ಸಣ್ಣ ಗೋಷ್ಠಿ ಇದೆ. ಇದು ಕಾಗೇರಿಯವರ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಸನ್ಮಾನ್ಯ ಮಂಕಾಳ ವೈದ್ಯರು ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೆ ಅನೇಕ ಗಣ್ಯರು ಇದರಲ್ಲಿ ಪಾಲ್ಗೊಂಡಿದ್ದಾರೆ, ವಿವಿಧ ಸಾಧಕರು. ನಾವು ಈ ಸಲ ಪ್ರಶಸ್ತಿಯನ್ನ ಜಾನಪದ ಲೋಕಕ್ಕೆ, ಜಾನಪದ ಪರಿಷತ್ತು ಬೆಂಗಳೂರು, ಎಚ್ ಎಲ್ ನಾಗೇಗೌಡರು ತುಂಬಾ ದೊಡ್ಡ ವ್ಯಕ್ತಿಯವರು, ತುಂಬಾ ದೊಡ್ಡ ಕೆಲಸ ಮಾಡಿದವರು, ಆ ಸಂಸ್ಥೆಗೆ ಕೊಡ್ತಾ ಇದ್ದೇವೆ. ಗಜಾನನ ಹೆಗಡೆ ಪ್ರಶಸ್ತಿಯನ್ನ ನಮ್ಮ ಮೊಟ್ಟೆಗೆದ್ದೆ ಗಣಪತಿ ಭಟ್ರಿಗೆ ಕೊಡ್ತಾ ಇದ್ದೇವೆ. ಅನೇಕ ಹಿರಿಯರಿಗೆ ಸನ್ಮಾನ ಇದೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಆತ್ಮೀಯ ಈ ಭಾಗದ ಎಲ್ಲರನ್ನೂ ವಿನಂತಿಸಿಕೊಳ್ಳುವುದೇನೆಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಯಾಕೆಂದರೆ ಇದು ಈ ಕಾರ್ಯಕ್ರಮ ಮಾಡ್ತಾ ಇರುವುದೇ ಜನರಿಗಾಗಿ. ಮತ್ತು ಬಂದಿರುವ ಕಲಾವಿದರು ಕೂಡ ಎಷ್ಟು ಸಂತೋಷ ಪಡ್ತಾರೆ ಅಂದರೆ ಆ ವೇದಿಕೆಯಲ್ಲಿ ನಮಗೆ ಕುಣಿಯುವುದಕ್ಕೆ ಸ್ವತಃ ಪದ್ಮ ಸುಬ್ರಹ್ಮಣ್ಯಂ ಆ ಸಲ ನಾವು ಪ್ರಶಸ್ತಿ ಕೊಡುವಾಗ ಹೇಳಿದರು, ನನ್ನನ್ನು ಇಲ್ಲಿ ಕುಣಿಲಿಕ್ಕೆ ಕರೀಬೇಕು ನೀನು ಅಂತ. ಅಂದರೆ ಆ ಒಂದು ಆಸಕ್ತಿ ಇಂದ ಅಲ್ಲಿಂದ ಬರ್ತಾರೆ. ಒಂದೇ ಒಂದು ಉದಾಹರಣೆ ಅಂದರೆ, ನಾನು ಒಂದು ವರ್ಷದ ನಾಟ್ಯೋತ್ಸವಕ್ಕೆ ಮಣಿಪುರದಿಂದ ಒಂದು ತಂಡ ಕರೆಸಿದ್ದೆ. ಅವರು ಮಣಿಪುರದಿಂದ ಇಲ್ಲಿಗೆ ಬಂದು ಮುಟ್ಲಿಕ್ಕೆ ಕನಿಷ್ಠ 7ರಿಂದ 8 ದಿವಸ ಬೇಕು, ದೆಹಲಿಗೆ ಬರಲಿಕ್ಕೆ 3-4 ದಿವಸ ಬೇಕು, ಅಲ್ಲಿಂದ ಇಲ್ಲಿ ಬರಬೇಕು. ಅದರಲ್ಲೂ ನಿಮಿತಾ ದೇವಿ ಅಂತ ಅವರಿಗೆ, ಆ ಒಂದು ಕಲಾವಿದೆಗೆ ಮಗುವಾಗಿ ಒಂದು 2 ತಿಂಗಳ ಮಗುವನ್ನು ಕರ್ಕೊಂಡ್ಬಂದಿದ್ದಾರೆ ಇಲ್ಲಿಗೆ. ಅಂದರೆ ಒಬ್ಬ ಕಲಾವಿದಂಗೆ ಕರ್ನಾಟಕದ ಯಾವುದೋ ಒಂದು ತುದಿಯಲ್ಲಿ ಒಂದು ನನ್ನ ಕಲೆಗೆ ಅವಕಾಶ ಇದೆ ಅಂತಂದ್ರೆ ಎಷ್ಟು ಸಂತೋಷದಿಂದ ಆ ತುದಿಯಿಂದ ಇಲ್ಲಿ ಬರ್ತಾ ಇದ್ದಾರೆ. ಆದ್ರೆ ನಾವಿಲ್ಲಿ ಮನೆಯಲ್ಲಿ ಕೂತ್ಕೊಳ್ಳದೆ ಅಲ್ಲಿಗೆ ಬಂದು ನೋಡಬೇಕು ಅಂತ ನಾನು ಎಲ್ಲರನ್ನು
ಬಹಳ ಸಂತೋಷ ಶಿವಾನಂದ ಹೆಗಡೆ ಅವರೇ, ಅವಸರದ ಮಧ್ಯೆ ಕೂಡ ಬಂದು ಸಂದರ್ಶನ ನೀಡಿದ್ದಕ್ಕೆ. ನಿಮ್ಮ ಕಲಾ ಚೈತ್ರ ಯಾತ್ರೆಯಲ್ಲಿ ಮುಂದುವರಿಸಿ. ಇಡಗುಂಜಿ ಗಣಪತಿ ನಿಮ್ಮ ಜೊತೆಗಿದ್ದಾನೆ. ನಿಮ್ಮನ್ನು ಪ್ರೀತಿಸುವವರು ತುಂಬ ಜನ ಇದ್ದಾರೆ, ಅಭಿಮಾನಿಗಳು ತುಂಬ ಜನ ಇದ್ದಾರೆ. ಇನ್ನೂ ಈ ಯಶಸ್ಸಿನ ಹಾದಿಯಲ್ಲಿ ಮುಂದುವರಿಲಿ. ಒಂದು ಕನ್ನಡ ತಾಯಿ ಭುವನೇಶ್ವರಿಗೆ ಬಹಳ ದೊಡ್ಡ ಕೊಡುಗೆಯಾಗಿ ತಮ್ಮ ಸಂಸ್ಥೆ ಮುಂದುವರಿಲಿ. ನಿಮ್ಮ ಮಗ ನೀವು ಎಲ್ಲ ಸೇರಿ ರಥವನ್ನು ಮುಂದುವರಿಸಿ, ಜನ ನಿಮ್ಮೊಂದಿಗಿದ್ದಾರೆ, ದೇವರಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ಸಂದರ್ಶನವನ್ನು ಇಲ್ಲಿಗೆ ಮುಗಿಸೋಣ.
ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ. ನಮಸ್ಕಾರ ಜೀವ, ತುಂಬಾ ಧನ್ಯವಾದ.